ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಒಳ್ಳೆಯದಾಗಲಿ, ಹಾಗೆ ನಿಮ್ಮ ಎಲ್ಲ ಇಚ್ಛೆಗಳು ಪೂರ್ಣಗೊಳ್ಳಿ ಅಂತ ಹೇಳಿ, ಹಾಗೆ ನಿಮ್ಮ ಅನಾರೋಗ್ಯದ ಸಮಸ್ಯೆ ಕೂಡ ದೂರವಾಗಲಿ, ಹಾಗೆ ನಿಮ್ಮ ಕಷ್ಟ ದುಃಖಗಳು ಸಹ ಕೊನೆಗೊಳ್ಳಿ ಅಂತ ಹೇಳಿ ಬಾಬಾನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾನು ಪೂಜೆ ಮಾಡಿದ್ದೀನಿ. ಖಂಡಿತವಾಗಿಯೂ ಬಾಬಾರವರ ಅನುಗ್ರಹ ಆಶೀರ್ವಾದವನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ನೀವು ಈ ವಿಡಿಯೋದ ಮೂಲಕವೂ ಕೂಡ ನೋಡಬಹುದು. ದಿನನಿತ್ಯದ ಪ್ರಾರ್ಥನೆ ಹೇಗಿರಬೇಕು ಅಂದರೆ ನಿಷ್ಕಲ್ಮಶವಾಗಿರಬೇಕು. ಭಕ್ತಿ, ಶ್ರದ್ಧೆ, ಏಕಾಗ್ರತೆ ಬಾಬಾರವರನ್ನು ಪ್ರಸನ್ನಗೊಳಿಸೋ ಹಾಗಿರಬೇಕು. ಹಾಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ದಿನನಿತ್ಯ ಸಾಗುವಾಗ ಜೀವನದ ಪಯಣದಲ್ಲಿ ಮಾಡುವ ಕರ್ಮಗಳು ಶುದ್ಧವಾಗಿರಬೇಕು ಸ್ನೇಹಿತರೆ. ತಪ್ಪುಗಳನ್ನು ಆಲೋಚಿಸಿ ನಮ್ಮ ಕರ್ಮಗಳು ಒಳ್ಳೆ ರೀತಿಯಲ್ಲಿ ಸಾಗಿದರೆ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಫಲಗಳನ್ನು ಬಾಬಾ ಕೊಟ್ಟೇ ಕೊಡ್ತಾರೆ. ಗುರುವಾಗಿದ್ದಾರೆ ಅವರು, ಎಂದಿಗೂ ನಮ್ಮನ್ನು ಕೈ ಬಿಡೋಲ್ಲ. ಅವರ ಕಂಗಳು ಪ್ರೇಮ, ದಯೆ, ಕರುಣೆಯನ್ನು ಸದಾ ತುಂಬಿಕೊಂಡಿದ್ದಾವೆ. ಯಾರು ಅವರ ಬಳಿ ಶರಣಾಗ್ತಾರೋ, ನನ್ನ ಕಷ್ಟಗಳಿಗೆ ಪರಿಹಾರ ನೀಡು ತಂದೆ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೋ, ಖಂಡಿತವಾಗಿಯೂ ಅವರನ್ನು ಕೈ ಹಿಡಿದು ಮುನ್ನಡೆಸ್ತಾರೆ ಬಾಬಾ ಸ್ನೇಹಿತರೆ. ಖಂಡಿತವಾಗಿಯೂ ದೇವರನ್ನು ನಾವು ನಂಬಲಿಕ್ಕೆ ಶುರು ಮಾಡಿದ ಮೇಲೆ ನಮಗೆ ಅನೇಕ ರೀತಿಯ ಕಷ್ಟಗಳು, ಕಾರ್ಪಣ್ಯಗಳು ಎದುರಾಗಲಿಕ್ಕೆ ಶುರುವಾಗ್ತವೆ. ಎಲ್ಲ ಹಾಗಿರಲಿಲ್ಲ. ನಾವು ಸುಳ್ಳು ಹೇಳಬೇಕಾದ್ರೆ ನಮಗೆ ಯಾವುದೇ ರೀತಿ ಭಯ ಇರಲಿಲ್ಲ, ಯಾವುದೇ ರೀತಿ ಅಡೆತಡೆಗಳು ಇರಲಿಲ್ಲ, ಎಲ್ಲ ಸರಾಗವಾಗಿ ನಡೀತಾ ಇತ್ತು. ಆದರೆ ನಾವು ಒಳ್ಳೆ ದಾರಿಗೆ ಬದಲಾಗ್ತಾ ಇದ್ದೀವಿ, ಭಕ್ತಿಯನ್ನು ಹೊಂದುತ್ತಾ ಇದ್ದೀವಿ, ಗುರುವಿನ ದಯೆ ಕರುಣೆಯನ್ನು ಬೇಡ್ತಾ ಇದ್ದೀವಿ, ಹಾಗೆ ಒಳ್ಳೆಯ ದಾರಿಯಲ್ಲಿ ಸಾಗ್ತಾ ಇದ್ದೀವಿ ಅಂದಾಗ ನಮಗೆ ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳು, ಪರೀಕ್ಷೆಗಳು ಎದುರಾಗೋದು ಸಹಜವೇ ಸ್ನೇಹಿತರೆ. ಸ್ನೇಹಿತರೆ, ನಾವು ಕೂಡ ಹಾಗೆ ತಾನೇ ಯಾವುದಾದ್ರೂ ಸುಲಭದ ಕೆಲಸ ಸಿಕ್ಕಾಗ ಬೇಗ ಬೇಗನೆ ಮಾಡಿಬಿಡ್ತೀವಿ. ಉದಾಹರಣೆಯಾಗಿ ಅಮ್ಮ ಅಡುಗೆ ಮಾಡಿಟ್ಟಿರ್ತಾಳೆ, ಹೋಗಿ ಊಟ ಮಾಡು ಅಂದಾಗ ನಮಗೆ ಖುಷಿಯಾಗುತ್ತೆ, ಬೇಗ ಊಟ ಮಾಡಿಬಿಡ್ತೀವಿ. ಅದೇ ಅಡುಗೆ ಮಾಡ್ಕೊಂಡು ಊಟ ಮಾಡು ಅಂದಾಗ ನಮ್ಗೆ ಏನು ಅನ್ಸುತ್ತೆ ಹೇಳ್ರಿ? ಕಷ್ಟ ಅನ್ಸುತ್ತೆ. ಯಾಕಂದರೆ ನಾವೇ ಅಕ್ಕಿಯನ್ನು ಆರಿಸ್ಬೇಕು, ಅನ್ನಕ್ಕಿಟ್ಟು ಅನ್ನವನ್ನು ಮಾಡಿ, ಹಾಗೆ ಸಾರನ್ನು ಮಾಡಿ, ಹಾಗೆ ಪಲ್ಯವನ್ನು ಮಾಡಿ, ಹಾಗೆ ನಮ್ಗೆ ಏನೇನು ಬೇಕೋ ಅದನ್ನೆಲ್ಲವನ್ನು ನಾವೇ ಮಾಡ್ಕೊಂಡು ತಿನ್ನಬೇಕಾಗತ್ತೆ ಸ್ನೇಹಿತರೆ. ಆಗ ನಮಗೆ ಕಷ್ಟ ಅನಿಸುತ್ತೆ. ಹಾಗೆ ಸ್ನೇಹಿತರೆ, ಹೆಚ್ಚಿನದ್ದು ಏನಾದರೂ ನಾವು ಬಯಸ್ತೀವಿ, ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ ಅಂದಾಗ ನಾವು ಅದಕ್ಕೆ ತಕ್ಕ ಪರೀಕ್ಷೆಗಳನ್ನು ಎದುರಿಸಲೇಬೇಕಾಗತ್ತೆ ಸ್ನೇಹಿತರೆ. ಈಗ ನಾವು ಸಾಧಾರಣವಾಗಿ ಒಂದು ಐದನೇ ಕ್ಲಾಸು, ಒಂದು ಎಸ್ ಎಸ್ ಎಲ್ ಸಿ ತನಕ ಓದ್ಬಿಡೋಣಪ್ಪ ಸಾಕು, ನನಗೆ ಜ್ಞಾನಕ್ಕಷ್ಟೇ ನಾನು ಓದ್ತಾ ಇರೋದು ಅಂದ್ಕೊಂಡಾಗ ನಮಗೇನು ಅನಿಸಲ್ಲ, ಅದು ಸುಲಭವಾಗಿಬಿಡತ್ತೆ. ಅದೇ ನಾವು ಏನಾದರೂ ಒಂದು ಮಾಡುವ ನಿಟ್ಟಿನಲ್ಲಿ ಡಾಕ್ಟ್ರು ಓದಬೇಕು, U P S C exam pass ಮಾಡಬೇಕು, I A S ಆಗಬೇಕು, ನಾವು ಆಗ ನಾವು ಅದಕ್ಕೆ ತಕ್ಕ ಸಿದ್ಧತೆಗಳನ್ನೇ ನಡೆಸಬೇಕು, ಪರಿಶ್ರಮ ಪಡಬೇಕು, ಹೆಚ್ಚಿನದ್ದು ಪ್ರಶ ಹೆಚ್ಚಿನ ಪರಿಶ್ರಮವನ್ನೇ ಪಡಬೇಕಾಗತ್ತೆ ಅಲ್ವಾ ಸ್ನೇಹಿತರೆ? ರಾತ್ರಿಯನ್ನು ಒಂದಾಗಿಸಿ ನಾವು ಓದಬೇಕಾಗತ್ತೆ. ನಮ್ಮ ಆಟವಾಗಲಿ, ತಿರುಗೋದಾಗಲಿ, ಹೀಗೆ ಸ್ನೇಹಿತರ ಜೊತೆ ಸೇರೋದಾಗಲಿ, ಈ ರೀತಿ ಕ್ರಿಯೆಗಳನ್ನು ನಾವು ಸ್ವಲ್ಪ ದಿನಗಳ ಮಟ್ಟಿಗೆ ನಿಲ್ಲಿಸಿ, ಸ್ವಲ್ಪ ದಿನಗಳ ಮಟ್ಟಿಗಾದರೂ ನಿಲ್ಲಿಸಿ ನಾವು ಏನು ಸಾಧನೆ ಮಾಡಿ ಗುರಿಯನ್ನು ಮುಟ್ಟಬೇಕು ಅಂತ ಇರ್ತೀವಲ್ಲ, ಅದ್ರ ಕಡೆ ನಮ್ಮ ಗಮನವನ್ನು ನಾವು ಹರಿಸಲೇಬೇಕಾಗತ್ತೆ, ಶ್ರಮ ಪಡಲೇಬೇಕಾಗತ್ತೆ ಸ್ನೇಹಿತರೆ. ಸ್ನೇಹಿತರೆ, ಭಕ್ತಿ ಅನ್ನೋದು ಕೂಡ ಹಾಗೆ ಸ್ನೇಹಿತರೆ. ನಾವು ಭಗವಂತನೆಡೆಗೆ ಸಾಗ್ತಾ ಇದ್ದೀವಿ, ಅವನನ್ನು ನಮ್ಮ ಗೆಳೆಯನ್ನಾಗಿ, ನಮ್ಮ ಬಂಧುವನ್ನಾಗಿ, ಸಕಲ ಸಂಕಷ್ಟಗಳಿಗೆ ನಿವಾರಣೆಯಾಗಿ ಅವನನ್ನು ಬಯಸ್ತಾ ಇದ್ದೀವಿ ಅಂದಾಗ ನಾವು ಸಣ್ಣ ಪುಟ್ಟ ಪರೀಕ್ಷೆಗಳನ್ನು ಎದುರಿಸಲೇಬೇಕಾಗತ್ತೆ ಸ್ನೇಹಿತರೆ. ಆಗಿ ದೊರಕುವನಲ್ಲ ಗುರು, ಶುದ್ಧವಾದ ಭಕ್ತಿಗೆ ಒಲಿಯುವನು ಗುರು ಸ್ನೇಹಿತರೆ. ಹಾಗಾಗಿ ನಾವು ಗುರುವಿನ ಅನುಗ್ರಹ ಆಶೀರ್ವಾದ ಪಡೀಲೇಬೇಕು ಅಂದರೆ ನಾವು ಮೊದಲು ಒಳ್ಳೆಯ ಕರ್ಮಗಳನ್ನು ಮಾಡಬೇಕು, ಭಕ್ತಿಯನ್ನು ಹೊಂದಬೇಕು, ನಿಷ್ಕಲ್ಮಶದ ಭಾವವನ್ನು ಹೊಂದಬೇಕು. ಸೇವೆ, ದಾನ, ಧರ್ಮ ಈ ರೀತಿಯ ಪ್ರೇಮ ಹಂಚುವ ಈ ರೀತಿಯ ಗಳನ್ನು ನಾವು ನಿರಂತರವಾಗಿ ಮಾಡಬೇಕಾಗತ್ತೆ ಸ್ನೇಹಿತರೆ.
ಸೇವೆಗಳನ್ನು.
ಹಾಗಾಗಿ ಭಗವಂತನೆಡೆಗೆ ಸಾಗುವ ದಾರಿ ಇದೆಯಲ್ಲ, ಅದು ಬಹಳ ಕಷ್ಟನೇ. ಆದರೆ ಅದು ಒಮ್ಮೆ ನಾವು ತೀರ್ಮಾನ ಮಾಡಿಕೊಂಡು ಅವನೆಡೆಗೆ ಸಾಗಲಿಕ್ಕೆ ಶುರು ಮಾಡಿದ್ವಿ ಅಂದರೆ ನಮಗೆ ಅವಿನಾಭಾವ ಅನುಭವಗಳಾಗಲಿಕ್ಕೆ ಶುರುವಾಗ್ತವೆ. ಅದೇ ಭಕ್ತಿ ಅಂತ ಅನ್ಸ್ಕೊಳ್ಳುತ್ತೆ ಸ್ನೇಹಿತರೆ. ತುಂಬ ಜನ ನನಗೂ ಕೂಡ ಫೋನ್ ಮಾಡಿ ನನಗೆ ಆ ಸಮಸ್ಯೆ ಇದೆ, ಅನಾರೋಗ್ಯದ ಸಮಸ್ಯೆ ಇದೆ, ಆಗಿಲ್ಲ, ಮಕ್ಕಳಾಗಿಲ್ಲ, ಅಲ್ಲಿ ತುಂಬ ಜಗಳ, ಬಡತನ, ದಾರಿದ್ರ್ಯ ಕಾಡ್ತಾ ಇದೆ, ಈ ರೀತಿ ಎಲ್ಲ ತುಂಬ ಜನ ಹೇಳ್ಕೊಂಡಿದ್ರು ಸ್ನೇಹಿತರೆ. ಅವರೆಲ್ಲರ ಪರವಾಗಿ ನಾನು ಬಾಬಾರವರಲ್ಲಿ ಇವತ್ತು ಪೂಜೆ ಮಾಡಬೇಕು ಅಂತಲೇ ನಾನು ತೀರ್ಮಾನ ಮಾಡಿದ್ದೆ. ಹಾಗಾಗಿ ನಾನು ಇವತ್ತು ನಿಮ್ಮೆಲ್ಲರ ಪರವಾಗಿಯೇ ಬಾಬಾರವರಲ್ಲಿ ಸಂಕಲ್ಪ ಮಾಡಿ ಪೂಜೆ ಮಾಡಿದ್ದೆ. ನಿನ್ನಲ್ಲಿ ಭರವಸೆ ಇಟ್ಟು ನಿನ್ನಡೆಗೆ ಬಂದಿದ್ದಾರೆ, ಅವ್ರ ಭರವಸೆನ ಎಂದಿಗೂ ಕಳಿಬೇಡಪ್ಪ ತಂದೆ, ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ದೊರಕಿಸ್ಕೊಡು, ಅವನ ಮೇಲಿಟ್ಟಿರುವ ಭರವಸೆಗಳನ್ನು ಗೆಲ್ಲಿಸು. ಜೀವನದಲ್ಲಿ ಮನುಷ್ಯರಾಗಿ ಹುಟ್ಟಿದೀವಿ ಅಂದಮೇಲೆ ನಮ್ಮಿಂದ ಒಂದಲ್ಲ ಒಂದು ರೀತಿಯಲ್ಲಿ ತಪ್ಪುಗಳು ಆಗೇ ಬಿಡ್ತವೆ. ಗಳನ್ನೆಲ್ಲ ಮನ್ನಿಸಿ ನೀನೇ ಹೇಳಿರೋ ನೀವೇ ಹೇಳಿರೋ ಹಾಗೆ ಹನ್ನೊಂದು ಭರವಸೆಗಳಲ್ಲಿ ನಾನು ನಿಮ್ಮ ನೀಚಾತಿ ನೀಚ ಪಾಪಗಳನ್ನು ತೆಗೆದುಕೊಳ್ತೀನಿ, ನಿಮ್ಮ ಪ್ರಾರಬ್ಧ ಕರ್ಮಗಳನ್ನು ತೆಗೆದುಕೊಂಡು ನಿಮಗೆ ಉನ್ನತವಾದ ಜೀವನವನ್ನು ಕರುಣಿಸ್ತೀನಿ, ಒಮ್ಮೆ ನಿಮಗೆ ಬದುಕುವ ಅವಕಾಶವನ್ನು ಕೊಡ್ತೀನಿ ಅಂತ ಹೇಳಿದಿರಲ್ಲ ಬಾಬಾ, ನಮ್ಮೆಲ್ಲರ ತಪ್ಪುಗಳನ್ನು ಕ್ಷಮಿಸಿ ಒಮ್ಮೆ ನಮಗೆ ಜೀವನದಲ್ಲಿ ಬದುಕೋಕ್ಕೆ ಅವಕಾಶ ಮಾಡಿಕೊಡಿ, ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಮಾಡಿಕೊಡಿ ಅಂತ ಹೇಳಿ ಬಾಬಾರವರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡಿದ್ದೀನಿ ಸ್ನೇಹಿತರೆ. ಬಾಬಾರವರು ಅನುಗ್ರಹಿಸಿದ್ದಾರೆ, ಆಶೀರ್ವದಿಸಿದ್ದಾರೆ. ಇದಾಗತ್ತೆ ನಂಬಿಕೆಯೇ ಇಲ್ಲಿ ದೃಢವಾದ ಅಸ್ತ್ರ. ಅಸ್ತ್ರವನ್ನು ನಾವು ಎಷ್ಟು ಪ್ರಾಮಾಣಿಕವಾಗಿ ಉಪಯೋಗಿಸ್ತೀವೋ, ಎಷ್ಟು ಶ್ರದ್ಧಾಪೂರ್ವಕವಾಗಿ ಬಳಸ್ತೀವೋ ಅದೇ ನಮ್ಮ ಕರ್ಮಗಳು ಶುದ್ಧವಾಗ್ತಾ ಹೋಗ್ತವೆ. ಕರ್ಮಗಳು ಶುದ್ಧವಾಗ್ತಿದ್ದ ಹಾಗೆ ನಮ್ಮ ಎಲ್ಲ ಇಚ್ಛೆಗಳು ಈಡೇರಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ನಮ್ಮ ಮ ನಾವು ನಮ್ಮ ಮಕ್ಕಳು ಬಾನಲ್ಲಿ ಹಾರುವ ನಮ್ಮ ಮಕ್ಕಳು ಬಾನಲ್ಲಿ ಹಾರುವ ನಮ್ಮ ಮಕ್ಕಳು ಬಾನಲ್ಲಿ ಹಾರುವ ಒಂದು ದೊಡ್ಡ ಪಕ್ಷಿಯನ್ನು ನೋಡಿದಾಗಲೂ ಇಲ್ಲವೇ ವಿಮಾನವನ್ನು ನೋಡಿದಾಗಲೂ ಕೂಡ ಏನು ಹೇಳ್ತಾರೆ ಹೇಳ್ರಿ? ಕೈ ತೋರಿಸಿ, ಅಮ್ಮ ಅಲ್ಲಿ ನೋಡು ವಿಮಾನ ಎಷ್ಟು ಸಣ್ಣದಾಗಿದೆ ಅಂತ ಹೇಳ್ತಾರಲ್ವ ಸ್ನೇಹಿತರೆ. ಅದು ಯಾಕಮ್ಮ ಅಷ್ಟು ಸಣ್ಣದಾಗಿದೆ ಅಂತ ಕೇಳ್ತಾರೆ ಅಂತ ಇಟ್ಕೊಳ್ರಿ. ಆವಾಗ ನೀವೇನು ಹೇಳ್ತೀರಿ ಹೇಳ್ರಿ? ಅದು ನಮ್ಮಿಂದ ತುಂಬ ದೂರ ಇದೆ, ಹಾಗಾಗಿ ಸಣ್ಣದಾಗಿ ಕಾಣಿಸ್ತಾ ಇದೆ ಅಷ್ಟೇ, ಅದು ತುಂಬ ದೊಡ್ಡದಿದೆ ಅಂತ ಹೇಳ್ತೀರಿ ಅಲ್ವಾ ಸ್ನೇಹಿತರೆ. ನೀವು ಇನ್ನೊಂದು ಸಾರಿ ನಿಮ್ಗೆ ಯಾವಾಗಾದರೂ ಅವಕಾಶ ಸಿಕ್ಕಾಗ ನೀವು ಹತ್ತಿರದಿಂದ ವಿಮಾನ ನೋಡೋ ಅಂಥ ಸಂದರ್ಭ ಬಂದಾಗ ಅದೇ ನಿಮ್ಮ ಮಗುವಿಗೆ ತೋರಿಸ್ತೀರಿ. ನೋಡು, ಅವತ್ತು ಆಕಾಶದಲ್ಲಿ ಹಾರ್ತಾ ಇತ್ತಲ್ಲ, ಅವಾಗ ಎಷ್ಟು ಸಣ್ಣದಿತ್ತು, ಈಗ ನೋಡು ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ನೀವು ತೋರಿಸಿದಾಗ ಆ ಮಗು ಆಶ್ಚರ್ಯ ಪಡುತ್ತೆ, ಹೌದಾ ಅಮ್ಮ ಅಷ್ಟು ಸಣ್ಣದಾಗಿ ಕಾಣಿಸ್ತಾ ಇರೋದು ಈಗ ಹೇಗಮ್ಮ ಇಷ್ಟು ದೊಡ್ಡದಾಗ್ಬಿಡ್ತು ಅಂತ ಹೇಳಿ. ಸ್ನೇಹಿತರೆ, ಈ ಉದಾಹರಣೆ ಯಾಕೆ ಕೊಡ್ತಾ ಇದ್ದೀನಿ ಅಂದರೆ, ದೇವರು ಕೂಡ ಹಾಗೆ ಸ್ನೇಹಿತರೆ, ಗುರುವನ್ನು ನಾವು ಎಲ್ಲಿಯವರೆಗೂ ಅರಿಯೋದಿಲ್ವೋ ಅಲ್ಲಿಯವರೆಗೂ ಅವರು ಅಷ್ಟೇ ಸಣ್ಣ ಪ್ರಮಾಣದಲ್ಲಿ ನಮಗೆ ಕಾಣಿಸ್ತಾ ಇರ್ತಾರೆ. ನಮಗೂ ಅವರಿಗೂ ಯಾವುದೇ ರೀತಿ ಸಂಬಂಧವೇ ಏರ್ಪಟ್ಟಿರಲ್ಲ. ಒಂದೇ ನಾವು ಹೋಗ್ತೀವಿ, ದೇವಸ್ಥಾನಕ್ಕೆ ಕೈ ಮುಗಿತೀವಿ, ಬರ್ತೀವಿ, ಇಷ್ಟೇ ಆಗಿರುತ್ತೆ ನಮ್ಮ ಅವರ ಸಂಬಂಧ. ಆದರೆ ಅವರನ್ನು ನಾವು ಹತ್ತಿರದಿಂದ ನೋಡಿದಾಗ ಅವರ
ವಿಶ್ವರೂಪ ದರ್ಶನ ನಮಗಾಗತ್ತೆ ಸ್ನೇಹಿತರೆ.
ನೀವು ಎಷ್ಟು ಅವರನ್ನು ಅರಿಲಿಕ್ಕೆ ಶುರು ಮಾಡ್ತೀರೋ ಅವರು ಅಷ್ಟೇ ಮಹತ್ತರವಾದ ಅನುಭವಗಳನ್ನು, ಅನುಭೂತಿಗಳನ್ನು, ಪ್ರಭಾ ಪ್ರಭಾವಗಳನ್ನು ನಿಮ್ಮ ಮೇಲೆ ಬೀರಲಿಕ್ಕೆ ಶುರು ಮಾಡ್ತಾರೆ. ಹಾಗೆ ಅಗಾಧವಾದ ರಕ್ಷಣೆಯನ್ನು ಕೊಡಲಿಕ್ಕೂ ಶುರು ಮಾಡ್ತಾರೆ. ಹಾಗೆ ತನ್ನ ವಿಶ್ವರೂಪ ದರ್ಶನವನ್ನು, ವಿರಾಟ್ ದರ್ಶನವನ್ನು ನಿಮಗೆ ಮಾಡಿಸ್ಲಿಕ್ಕೂ ಶುರು ಮಾಡ್ತಾರೆ ಸ್ನೇಹಿತರೆ. ಏನೇ ಆಗಲಿ ನಾವು ಅರಿಯೋವರೆಗೂ ನಮಗೆ ಯಾವುದ್ರ ಬಗ್ಗೆನೂ ಗೊತ್ತಿರೋಲ್ಲ ಅಲ್ವಾ? ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತಾರಲ್ಲ ಹಾಗೆ ಆ ಬೆಟ್ಟದ ಹತ್ರ ಹೋದಾಗಲೇ ತಾನೇ ನಮಗೆ ಗೊತ್ತಾಗೋದು, ಆ ಇಷ್ಟೊಂದು ದೊಡ್ಡಕ್ಕಿದೆಯಾ ಈ ಬೆಟ್ಟ, ಇದನ್ನು ಹತ್ತಲಿಕ್ಕೆ ಸಾಧ್ಯವಾ ಅಂತ ಹೇಳಿ ಹೇಗೆ ಅನಿಸುತ್ತೋ ಹಾಗೆ ಭಗವ ಭಗವಂತನ ಸನಿಹ ಹೋಗ್ತಾ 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 ನಮಗೆ ಅವನನ್ನು ನೋಡಿದಾಗ ಅಬ್ಬಾ ದೊಡ್ಡಕ್ಕಿದಾನ ಭಗವಂತ, ಇಷ್ಟೊಂದು ಶಕ್ತಿಗಳಿದಾವ ಇವನಲ್ಲಿ, ಇಷ್ಟೊಂದು ವಿರಾಟ ರೂಪನ ಇವನು, ಇವರಿಗೆ ಇಷ್ಟೊಂದು ಸಹಸ್ರ ಬಾಹುಗಳಿದಾವ, ಸಹಸ್ರಾರು ತಲೆಗಳಿದಾವ, ಸಹಸ್ರಾರು ಕಣ್ಣುಗಳಿದಾವ, ಸಹಸ್ರಾರು ಕಿವಿಗಳಿದಾವ ಅಂತೇಳಿ ನಮಗೆ ಅನ್ನಿಸ್ಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಅದುವೇ ವಿರಾಟ್ ರೂಪವಾಗಿದೆ ಸ್ನೇಹಿತರೆ. ಹಾಗಾಗಿ ನೀವು ನಂಬ್ರಿ ಬಿಡ್ರಿ ಗುರುವನ್ನ, ಅವರು ಸದಾ ನಿಮ್ಮ ಜೊತೆಗೆ ಇದ್ದಾರೆ. ತಾನೇ ಸಕಾರಾತ್ಮಕವಾಗಿ ಆಗಾಗ ನಿಮ್ಮ ಆಗಾಗ ನಿಮ್ಮ ಬಳಿ ದಿನಕ್ಕೆ ಒಮ್ಮೆ ಆದರೂ ಸುಳಿದು ಹೋಗ್ತಾನೇ ಇರ್ತಾರೆ ಪಾಠವಾಗಿ. ನಾವು ಅದನ್ನು ಅರ್ಥಕೊಳ್ಳೋದೇ ಇಲ್ಲ, ಅದನ್ನು ತಾತ್ಸಾರ ಮಾಡಿ ಬಿಟ್ಬಿಡ್ತೀವಿ. ಅಲ್ಲಿ ನಮಗೇನು ಬೇಕೋ ಅದನ್ನೇ ನಾವು ಮಾಡ್ತಾ ಇರ್ತೀವಿ. ಆಗ ಆಗ ತಪ್ಪು ನಮ್ಮದೇ ಆಗಿರುತ್ತೆ ಹೊರತು ಭಗವಂತನದಲ್ಲೇ ಅಲ್ಲ ಸ್ನೇಹಿತರೆ. ಅವನು ಕೊಟ್ಟ ಮಾತಿನ ಪ್ರಕಾರ ನಾವು ಯಾವುದೇ ರೀತಿ ಪ್ರಾರ್ಥನೆ ಮಾಡಿದಾಗ ನಮ್ಮ ಬಳಿ ಒಂದಲ್ಲ ಒಂದು ರೂಪದಲ್ಲಿ ಬರ್ತಾನೆ ಇರ್ತಾರೆ. ಅನೇಕ ರೀತಿಯ ಸೂಚನೆಗಳನ್ನು ಗಳನ್ನು ಕೊಡ್ತಾ ಇರ್ತಾರೆ, ಹಾಗೆ ಮಾರ್ಗದರ್ಶನವನ್ನು ಮಾಡ್ತಾ ಇರ್ತಾರೆ, ಹಾಗೆ ನಮಗೆ ಎಚ್ಚರಿಕೆಯನ್ನು ನೀಡ್ತಾ ಇರ್ತಾರೆ. ನಾವು ಇದ್ಯಾವುದು ನಮಗೆ ಲೆಕ್ಕವೇ ಇಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸಿದಾಗ ಅವ್ರು ಏನು ಮಾಡೋಕ್ಕಾಗತ್ತೆ ಹೇಳ್ರಿ? ನಮ್ಮ ಸುತ್ತನೇ ಇರ್ತಾರೆ, ಕಂಡು ಕಾಣದೇ ಇರೋ ರೀತಿಯಲ್ಲಿ ಓಡಾಡ್ತಿದ್ದೀವಿ ಅಂದಾಗ ಅವರಾದರೂ ಏನು ಮಾಡಲಿಕ್ಕೆ ಸಾಧ್ಯ? ಪ್ರಯತ್ನ ಅಂತೂ ಮಾಡ್ತಾನೆ ಇರ್ತಾನೆ ಭಗವಂತ. ಎಂದಿಗೂ ತನ್ನ ಸೃಷ್ಟಿಯ ಕೈಯನ್ನು ಬಿಟ್ಟಿಲ್ಲ ಸ್ನೇಹಿತರೆ. ನಾವು ಹೇಗೆ ನಮ್ಮ ಮಕ್ಕಳ ಮೇಲೆ ಆಸೆ ಇಟ್ಕೊಂಡಿದ್ದೀವಲ್ಲ, ನಾವು ಜನ್ಮ ಕೊಟ್ಟಿದ್ವಿ, ಅವ್ರಿಗೆ ಏನಾದರೂ ಮಾಡಬೇಕು, ಅವ್ರ ಭವಿಷ್ಯವನ್ನು ರೂಪಿಸಬೇಕು, ಅವರಿಗೋಸ್ಕರ ಆಸ್ತಿ ಮಾಡಬೇಕು, ಮನೆ ಮಾಡಬೇಕು, ವಿದ್ಯಾಭ್ಯಾಸ ಕೊಡಿಸ್ಬೇಕು, ಕೆಲಸ ಕೊಡಿಸ್ಬೇಕು ಅಂತ ಹೇಳಿ ನೀವು ಹೇಗೆ ಒದ್ದಾಡ್ತಾ ಇದ್ದೀರೋ, ನಮಗೆ ಸೃಷ್ಟಿಕರ್ತ ಅವನೇ ಅಲ್ವಾ, ಅವನ ಸೃಷ್ಟಿಯೇ ನಾವಲ್ವಾ ಸ್ನೇಹಿತರೆ. ಹಾಗಾದರೆ ಅವ್ರಿಗೆ ಎಷ್ಟು ನಮ್ಮ ಮೇಲೆ ದಯೆ, ಕರುಣೆ, ಪ್ರೇಮವಿರ್ಬೋದು ಊಹಿಸ್ಲಿಕ್ಕೂ ಆಗಲ್ಲ ನಿಮ್ಮಿಂದ ಸ್ನೇಹಿತರೆ. ಅದಕ್ಕಾಗಿ ಅವರು ಅನೇಕ ರೂಪಗಳಲ್ಲಿ ಪಾಠವಾಗಿ ನಮಗೆ ಜೀವನದಲ್ಲಿ ಬರ್ತಾನೆ ಇರ್ತಾರೆ, ನಮ್ಮನ್ನು ಸಚೇತಗೊಳಿಸ್ತಾನೆ ಇರ್ತಾರೆ. ಅಡ್ಡದಾರಿಯನ್ನು ತುಳಿಬೇಡ, ಕೆಟ್ಟ ಕೆಲಸಗಳನ್ನು ಮಾಡಬೇಡ, ಕೆಟ್ಟ ಕರ್ಮಗಳನ್ನು ಮಾಡಬೇಡ, ಕೆಟ್ಟ ಆಲೋಚನೆಗಳನ್ನು ಮಾಡಬೇಡ, ಕಂಡು ಕಂಡು ದ್ವೇಷ, ಅಸೂಯೆ, ಅಹಮ್ಮಿಗೆ ಒಳಗಾಗಿ ನಿನ್ನ ಭವಿಷ್ಯವನ್ನು ಹಾಳು ಮಾಡ್ಕೊಳ್ಬೇಡ. ಅನೇಕ ರೀತಿಯಲ್ಲಿ ಪಾಠಗಳ ರೂಪದಲ್ಲಿ, ಜನಗಳ ರೂಪದಲ್ಲಿ, ಹಾಗೆ ಸಮಸ್ಯೆಗಳ ರೂಪದಲ್ಲಾಗಿರ್ಬೋದು, ಸಂದರ್ಭಗಳ ರೂಪದಲ್ಲಾಗಿರ್ಬೋದು, ಸೋಲಿನ ರೂಪದಲ್ಲಾಗಿರ್ಬೋದು, ಎಡವಿ ಬೀಳುವ ರೂಪದಲ್ಲಾಗಿರ್ಬೋದು, ಅನೇಕ ರೀತಿಯಲ್ಲಿ ಸೂಚನೆಗಳನ್ನು ಕೊಟ್ಟು ಸಚೇತಗೊಳಿಸ್ತಾನೆ ಇರ್ತಾರೆ ಸ್ನೇಹಿತರೆ. ಇವೆಲ್ಲವನ್ನು ನಾವು ಧಿಕ್ಕರಿಸಿ ನಿಂತು ನಮ್ ನಮಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ, ನಾವು ಮನಬಂದಂತೆ ವರ್ತಿಸ್ತೀವಿ ಅಂತ ಹೇಳಿ ಅಂದ್ಕೊಂಡಾಗ ನಮ್ಮ ಪ್ರಾರಬ್ಧ ಕರ್ಮಗಳನ್ನು ನಾವು ಸಂಪೂರ್ಣವಾಗಿ ನಾವೇ ಅನುಭವಿಸ್ಬೇಕಾಗತ್ತೆ ಸ್ನೇಹಿತರೆ. ಹಾಗೆ ಪ್ರಾರಬ್ಧ ಕರ್ಮಗಳನ್ನು ನಾವು ಮುಂದಿನ ಜನ್ಮಕ್ಕೂ ಕೂಡ ಇದೇ ರೀತಿ ವೃದ್ಧಿಸ್ಕೊಂಡು ಹೋಗ್ತೀವಿ. ಹಾಗೆ ಸ್ನೇಹಿತರೆ, ನಾನು ಆವಾಗಲೇ ಕೊಟ್ಟ ಉದಾಹರಣೆ ಹಾಗೆ ಅದೇ ಥರ ಸ್ನೇಹಿತರೆ, ನಾವು ನಂಬಿಕೆಯನ್ನು ಎಷ್ಟು ಸಣ್ಣದಾಗಿ ಇಟ್ಕೊಳ್ತೀವೋ ಅಷ್ಟೇ ನಮಗೆ ಅವಿಶ್ವಾಸ ಮೂಡ್ತಾ ಹೋಗುತ್ತೆ. ನಮ್ಮ ನಂಬಿಕೆಯನ್ನು ನಾವು ಎಷ್ಟು ಅಗಾಧವಾಗಿ ಬೆಳೆಸ್ಕೊಳ್ತಾ ಹೋಗ್ತೀವೋ ಅಷ್ಟೇ ಅಗಾಧವಾದ ಅನುಭವಗಳು, ಅನುಭೂತಿಗಳನ್ನು ಭಗವಂತ ಅನುಭೂತಿಗಳನ್ನು ನಮಗೆ ಕೊಡ್ತಾನೆ ಹೋಗ್ತಾರೆ ಸ್ನೇಹಿತರೆ. ಎಲ್ಲವೂ ಇಲ್ಲಿ ನಂಬಿಕೆಯ ಆಧಾರದ ಮೇಲೆ ನಿಂತಿದೆ. ಇಲ್ಲಿ ಚಿಕ್ಕದು ದೊಡ್ಡದು ಅನ್ನೋದು ವಿಚಾರ ಅಲ್ಲ ಸ್ನೇಹಿತರೆ. ನಮ್ಮ ನಂಬಿಕೆ ಎಷ್ಟು ಪ್ರಮಾಣದಲ್ಲಿ ಇರುತ್ತೋ, ನಮ್ಮ ನಂಬಿಕೆ ಎಷ್ಟು ಅಗಾಧವಾಗಿರುತ್ತೋ ಅದರ ಮೇಲೆಯೇ ನಮಗೆ ಫಲ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ದೇವರನ್ನ ಗುರುವನ್ನ ನೀವು ಎಷ್ಟರ ಮಟ್ಟಿಗೆ ನಂಬ್ತಿರೋ ಬಿಡ್ತಿರೋ ಅದು ಇಲ್ಲಿ ಮುಖ್ಯವಾದ ವಿಚಾರವಲ್ಲ. ನಂಬಿದ್ರು ಅವ್ರು ಇಲ್ಲಿದ್ದಾರೆ, ನೀವು ನಂಬದೇ ಇದ್ರೂ ಅವ್ರು ಇಲ್ಲಿದ್ದಾರೆ ಸ್ನೇಹಿತರೆ. ವಾಸ್ತವ ಸತ್ಯ. ಅದಕ್ಕೆ ತಕ್ಕ ಕರ್ಮಗಳನ್ನೇ ನಾವು ಮಾಡ್ತೀವಿ, ಕರ್ಮಗಳಿಗೆ ತಕ್ಕ ಫಲವನ್ನೇ ನಾವು ಭೋಗಿಸ್ತೀವಿ ಸ್ನೇಹಿತರೆ. ಯಾರು ಅಗಾಧವಾಗಿ ಗುರುವಿನಲ್ಲಿ ಶ್ರದ್ಧೆ ಇಟ್ಟು ಭಕ್ತಿ ಇಟ್ಟು ನಿಮ್ಮ ಮಾರ್ಗದರ್ಶನ ಬೇಕು, ನಿಮಗೆ ನಾನು ಶರಣಾಗಿದ್ದೀನಿ, ನನ್ನ ಪ್ರಾರಬ್ಧ ಕರ್ಮಗಳನ್ನು ದೂರ ಮಾಡಿ ಕೈ ಹಿಡಿದು ನೀವು ನಡೆಸ್ತೀರಿ ಅನ್ನುವ ವಿಶ್ವಾಸವನ್ನು ಹೊಂದಿ ದೃಢವಾದ ನಿರ್ಧಾರದೊಂದಿಗೆ ಅವರ ಪಾದಗಳಿಗೆ ಶರಣಾಗಿ ನಡಿಲಿಕ್ಕೆ ಶುರು ಮಾಡ್ತಾರೋ ಲೋಕವನ್ನು ಭಕ್ತಿ ಲೋಕ ಅಂತಾರೆ ಸ್ನೇಹಿತರೆ. ಅವರ ಒಂದು ಅಭಿಪ್ರಾಯಗಳು ಅಭಿರುಚಿಗಳೇ ಬೇರೆಯಾಗ್ತಾ ಹೋಗ್ತವೆ. ಅದುವೇ ಆಧ್ಯಾತ್ಮಿಕ ಲೋಕ ಸ್ನೇಹಿತರೆ. ಆ ಲೋಕದಲ್ಲಿ ನೀವು ಸಾಕ್ತಾ ಸ ಭಕ್ತಿ ಆಧ್ಯಾತ್ಮಿಕ ಲೋಕದಲ್ಲಿ ನಿಮಗೆ ಸಾಕ್ತಾ ಸಾಕ್ತಾ ಅನೇಕ ರೀತಿಯ ಅನುಭವಗಳು ಅನುಭೂತಿಗಳು ಆಗ್ಲಿಕ್ಕೆ ಶುರುವಾಗ್ತವೆ. ನಿಮ್ಮ ನೆರಳಿನಂತೆ ನಿಮ್ಮನ್ನ ಕಾಪಾಡ್ತಾ ಇದ್ದಾರೆ ಅಂತ ಹೇಳಿ ಅನ್ಲಿಕ್ಕೂ ಶು ನಿಮ್ಮ ಜೊತೆ ಗುರುವು ನಿಮ್ಮ ಜೊತೆಗಿದು ಸದಾ ನಿಮ್ಮನ್ನ ಮಾರ್ಗದರ್ಶಿಸಿ ನಿಮ್ಮನ್ನ ನಡೆಸ್ತಾ ಇದ್ದಾರೆ ಅನ್ನುವ ಅನುಭೂತಿಗಳಾಗ್ತವೆ. ಹಾಗೆ ಅವರನ್ನು ನೆನೆದಾಗ್ಲೆಲ್ಲ ನಿಮ್ಮ ಎದುರಿಗೆ ಕಾಣಿಸಿಕೊಳ್ಳುವ ರೀತಿಯಲ್ಲಿ ಅವರು ನಾನು ನಿನ್ನ ಜೊತೆಗಿದ್ದೀನಿ, ನಿನ್ನ ಜೊತೆಗಿದ್ದೀನಿ, ನೀನು ಹೆದರಬೇಡ ಅನ್ನುವ ಅನುಭವಗಳನ್ನು ಕೊಡುವ ಮೂಲಕ ನಮಗೆ ಗಳನ್ನು ಕೊಡ್ತಾರೆ. ಏನಾದರೂ ಅಂದ್ಕೊಂಡಾಗ ಅದು ಸರಿ ಇದೆಯೋ ತಪ್ಪಿದೆಯೋ ಅಂತ ಹೇಳಿ ನಾವು ಕೀಡಾದಾಗ ಆಗ ಕೂಡ ಪರಿಹಾರವಾಗಿ ನಮಗೆ ಯಾವುದು ಸರಿ ಯಾವುದು ತಪ್ಪು ಅನ್ನುವ ತಿಳುವಳಿಕೆಯನ್ನು ಕೂಡ ಸಂದರ್ಭದ ಅನುಸಾರವಾಗಿ ಮೂಡಿಸ್ತಾರೆ ಸ್ನೇಹಿತರೆ. ಈ ರೀತಿ ಎಲ್ಲ ಸಮಯದಲ್ಲೂ ಅವರು ನಮ್ಮ ಜೊತೆಗೆ ಇದ್ದು ನಮಗೆ ಅನುಭವಗಳನ್ನು ಅನುಭೂತಿಗಳನ್ನು ಕೊಡ್ತಾರೆ. ನಾವು ಯಾವುದೋ ಒಂದು ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿದಾಗ ಕೂಡ ಆ ಸಮಸ್ಯೆಯಿಂದ ನಮಗೆ ಹೊರಗೆ ಬರಲಿಕ್ಕೆ ನಮಗೆ ಸಹಾಯ ಮಾಡ್ತಾರೆ. ನಾವು ಎಷ್ಟೆಷ್ಟು ಅವರನ್ನು ನಂಬ್ತಾ ಹೋಗ್ತೀವೋ, ಅವರನ್ನು ಪ್ರಾರ್ಥನೆಯನ್ನು ಮಾಡ್ತಾ ಹೋಗ್ತೀವೋ, ಆ ಭಕ್ತಿಯ ಲೋಕದಲ್ಲಿ ನಾವು ಇಳಿತಾ ಹೋಗ್ತೀವೋ ಅದಕ್ಕೆ ತಕ್ಕ ಫಲಗಳನ್ನೇ ಅನುಭವಗಳನ್ನೇ ನಾವು ಪಡಿತಾ ಹೋಗ್ತೀವಿ ಸ್ನೇಹಿತರೆ. ಹೇ ಇದನ್ನು ಹೇಳಲಿಕ್ಕೆ ಅಸಾಧ್ಯ, ಇದಕ್ಕೆ ಪದಗಳೇ ಇಲ್ಲ. ಎಷ್ಟು ರೀತಿಯಲ್ಲಿ ಇದನ್ನು ವರ್ಣಿಸಲಿಕ್ಕೆ ಹೋದರೂ ಕೂಡ ಕಡಿಮೆ ಅಂತಲೇ ಅನಿಸುತ್ತೆ ಅನಿಸುತ್ತೆ ಸ್ನೇಹಿತರೆ. ಶಬ್ದಗಳೇ ಇಲ್ವೇನೋ ಅಂತ ಅನಿಸ್ಲಿಕ್ಕೆ ಶುರುವಾಗತ್ತೆ. ಅಷ್ಟೊಂದು ಮಹಿಮಾನ್ವಿತ ಗುರು.
ಸ್ನೇಹಿತರೆ, ಹೇಳಬೇಕಂದ್ರೆ ಭಕ್ತಿಯ ಲೋಕದ ಶಕ್ತಿಯೇ ಬೇರೆ ಸ್ನೇಹಿತರೆ. ನಾವು ಬದುಕಿರುವಾಗಲೇ ನಮಗೆ ಸ್ವರ್ಗದ ಅನುಭವ ಮಾಡಿಸುತ್ತೆ ಈ ಭಕ್ತಿ ಅನ್ನೋದು ಸ್ನೇಹಿತರೆ.
ಹಾಗೆ ಕೆಲವರು ಅಂದ್ಕೊಳ್ಬೋದು, ಅತ್ಯಂತ ಕಷ್ಟದಲ್ಲಿದ್ದಾಗ, ದುಃಖದಲ್ಲಿದ್ದಾಗ, ನಿರಾಸೆ ಆಗ್ತಾ ಇದ್ದಾಗ, ತುಂಬ ಅಂದರೆ ತುಂಬ ಅವಮಾನಗಳನ್ನು ಹಿಂಸೆಗಳನ್ನು ಅನುಭವಿಸಿದಾಗ ಯಾವ ದೇವರು ಇಲ್ಲ, ಯಾವ ಗುರುವೂ ಇಲ್ಲ, ನಮ್ಮನ್ನು ಕೈ ಹಿಡಿದು ನಡೆಸೋರು ಯಾರೂ ಇಲ್ಲ, ಎಲ್ಲವೂ ಸುಳ್ಳು ಇಲ್ಲಿ ಅಂತ ಹೇಳಿ ಅಂದ್ಕೊಳ್ಬೋದು ಸ್ನೇಹಿತರೆ. ಆದರೆ ಆದರೆ ಇಂತಹ ಸಮಯದಲ್ಲಿ ಅವರು ನಮ್ಮ ಸಹಾಯಕ್ಕೆ ನಿಲ್ತಾರೆ, ನಮ್ಮ ರಕ್ಷಣೆಗೆ ನಿಂತಿರ್ತಾರೆ. ಆದರೆ ನಮಗೆ ಅದು ಕಾಣಿಸ್ತಾ ಇರಲ್ಲ ಸ್ನೇಹಿತರೆ. ಆ ಸಮಯದಲ್ಲೇ ನಾವು ಹಿಂದೆ ಮಾಡಿದ ತಪ್ಪುಗಳೆಲ್ಲವೂ ನಮಗೆ ನೆನಪಾಗ್ತವೆ. ಆ ತಪ್ಪುಗಳು ಮಾಡಿದ್ರಿಂದನೇ ನಮ್ಮ ಜೀವನದಲ್ಲಿ ಇಷ್ಟು ಸಮಸ್ಯೆಗಳಿಗೆ ಇಷ್ಟು ಸಮಸ್ಯೆಗಳಿಗೆ ನಾವು ಒಳಗಾದ್ವಾ ಅಂತ ಹೇಳಿ ಅನ್ನಿಸ್ಲಿಕ್ಕೆ ಶುರುವಾಗುತ್ತೆ. ಪಾಪ ಪ್ರಜ್ಞೆ ಕಾಡಲಿಕ್ಕೆ ಶುರುವಾಗುತ್ತೆ. ಅಂದರೆ ಖಂಡಿತವಾಗಿಯೂ ಈಗ ನಮ್ಮ ಅಭಿಪ್ರಾಯಗಳು ಬದಲಾಗ್ತಾ ಇದ್ದಾವೆ ಅಂದರೆ ಅದು ಈ ಕಷ್ಟದಿಂದನೇ ಆಗಿರೋದು, ಗಳಿಂದಲೇ ನಾವು ಸರಿದಾರಿಗೆ ಬಂದಿರೋದು, ಇಂದಲೇ ನಾವು ಗುರುವಿನ ಮೊರೆ ಹೋಗಿರೋದು, ದೇವರ ಆಸರೆ ಪಡೆದಿರೋದು ಅಲ್ವಾ ಸ್ನೇಹಿತರೆ. ಜೀವನದಲ್ಲಿ ನಮಗೆ ಜ್ಞಾನೋದಯವಾಗಬೇಕು ಅಂದರೆ, ನಮ್ಮ ಜೀವನದಲ್ಲಿ ನಮ್ಮ ತಪ್ಪಿನ ಅರಿವಾಗಬೇಕಾದ್ರೆ ಈ ಕಷ್ಟ ದುಃಖಗಳು ಆವರಿಸಲೇಬೇಕಾಗಿತ್ತು ಸ್ನೇಹಿತರೆ. ಹಾಗಾಗಿ ಆವರಿಸಿದವೆ. ಇವೆಲ್ಲವೂ ನಮಗೆ ಪಾಠನೇ. ಇದು ಕೂಡ ಗುರುವಿನ ಅನುಗ್ರಹ ಆಶೀರ್ವಾದ ಅಂದ್ಕೊಳ್ರಿ. ಇವೆಲ್ಲವನ್ನು ಕೊಟ್ಟಾದರೂ ಕೂಡ ಅವರು ನಮ್ಮನ್ನು ಬದಲಿಸಲಿಕ್ಕೆ ನಿಲ್ತಾರೆ. ಅಂದರೆ ಮೊದಲು ಮೊದಲಿಗೆ ಮುದ್ದು ಮಾಡಿ ಹೇಳ್ತಾರೆ, ನೀವು ಮಾಡ್ತಾ ಇರೋ ತಪ್ಪು ತಪ್ಪು ಅಂತ ಹೇಳಿ. ನಾವು ನಮ್ಮ ಮಕ್ಕಳಿಗೆ ಹೇಳ್ತೀವಲ್ಲ ಅದೇ ಥರ. ಆಗ ನಮ್ಮ ಮಕ್ಕಳು ನಾವು ಹೇಳಿದ ಮಾತು ಕೇಳ್ದಿದ್ದಾಗ ಸಣ್ಣದಾಗಾದರೂ ಪೆಟ್ಟು ಕೊಟ್ಟು ಅವ್ರನ್ನ ಸರಿದಾರಿಗೆ ತರಲಿಕ್ಕೆ ನಾವು ಪ್ರಯತ್ನಿಸ್ತೀವಲ್ಲ, ಹಾಗೆ ಸ್ನೇಹಿತರೆ ಇದು ಕೂಡ ಬಾಬಾರವರ ಪರಿಯಾಗಿದೆ. ಗುರುವಾಗಿ ಅವರು ಕರುಣೆ ಪ್ರೇಮವನ್ನು ಕೊಡ್ತಾರೆ. ಹಾಗೆ ನಾವು ತಪ್ಪುಗಳ ಮೇಲೆ ತಪ್ಪುಗಳನ್ನು ಮಾಡ್ತಾನೇ ಹೋದರೆ, ಗೊತ್ತಿದ್ದು ಗೊತ್ತಿದ್ದು ಪಾಪದ ಕೆಲಸಗಳನ್ನು ಮಾಡ್ತಾನೆ ಹೋದಾಗ ನಮಗೆ ಕಷ್ಟ ದುಃಖ ಸಮಸ್ಯೆಗಳೆಂಬ ಪೆಟ್ಟನ್ನು ಕೊಟ್ಟು ನಮಗೆ ಸರಿ ಮಾಡ್ತಾರೆ ಸ್ನೇಹಿತರೆ, ಸರಿ ದಾರಿಗೆ ತರ್ತಾರೆ. ಯಾಕಂದರೆ ಅವರಿಗೆ ತಿಳಿದಿದೆ, ಇವ ಇವೆಲ್ಲವನ್ನು ಕೊಟ್ಟಾಗಲೇ ಮನುಷ್ಯನಿಗೆ ಅರ್ಥವಾಗತ್ತೆ ತನಗೆ ಈ ಕಷ್ಟ ಸಮಸ್ಯೆಗಳು ಬರಲಿಕ್ಕೆ ಏನು ಕಾರಣ ಅಂತ ಹೇಳಿ ಯೋಚಿಸಲಿಕ್ಕೆ ಶುರು ಮಾಡ್ತಾರೆ. ತಾನು ಮಾಡಿದ ತಪ್ಪುಗಳಾಗಿರ್ಬೋದು, ಅವಿವೇಕದ ಕೆಲಸಗಳಾಗಿರ್ಬೋದು, ತಪ್ಪು ನಿರ್ಧಾರಗಳಾಗಿರ್ಬೋದು, ಪಟ್ಟ ಅಹಂಕಾರವಾಗಿರ್ಬೋದು, ಅಹಂ ಆಗಿರ್ಬೋದು, ಇವೇ ನನಗೆ ಈ ಇವೇ ನನಗೆ ಸೋಲಿಕ್ಕೆ ಕಾರಣವಾದವ, ಇವೇ ನನ್ನ ದುಃಖಗಳಿಗೆ ಕಾರಣವಾದವ ಅಂತೇಳಿ ನಾವು ಯೋಚನೆ ಮಾಡಲಿಕ್ಕೆ ಶುರು ಮಾಡ್ತೀವಲ್ವ ಸ್ನೇಹಿತರೆ. ಅದೇ ಗುರುವಿನ ಅನುಗ್ರಹ ಆಶೀರ್ವಾದ ಕಲಿಸುವ ಪಾಠವಾಗಿದೆ ಸ್ನೇಹಿತರೆ. ಗುರುವಿನ ಬಳಿಗೆ ನಾವು ಹೋಗಿದ್ದೀವಿ ಅಂದರೆ ಅಷ್ಟು ಸುಲಭವಲ್ಲ. ಅವರ ಕರುಣೆಯಿಂದಲೇ ನಾವು ಗುರುವಿನ ಅನುಗ್ರಹ ಆಶೀರ್ವಾದ ಪಡೆದಿದ್ದೀವಲ್ವ ಸ್ನೇಹಿತರೆ. ರಾಮ, ಕೃಷ್ಣ, ಸಾಯಿಬಾಬಾ ಎಲ್ಲರೂ ಕೂಡ ಗುರುವಿನಿಂದಲೇ ಪಾಠವನ್ನು ಕಲಿತೆ ಇವತ್ತು ಗುರುವಾಗಿದ್ದಾರೆ, ದೇವರಾಗಿದ್ದಾರೆ ಅಲ್ವಾ ಸ್ನೇಹಿತರೆ. ಅಂದ್ಕೊಳ್ಬೋದು ನೀವು, ಬಾಬಾರವರು ದೇವರಾಗಿದ್ದರೆ ಯಾಕೆ ಅವರಿಗೆ ಗುರುವಿನ ಅವಶ್ಯಕತೆ ಇತ್ತು? ಕೃಷ್ಣ ದೇವರಾಗಿದ್ದರೆ ಕೃಷ್ಣನೇ ದೇವರು, ಅವರಿಗೆ ಯಾಕೆ ಗುರುವಿನ ಅವಶ್ಯಕತೆ ಇತ್ತು? ರಾಮ ದೇವರಾಗಿದ್ದರೆ ಅವರಿಗೆ ಯಾಕೆ ಗುರುವಿನ ಅವಶ್ಯಕತೆ ಇತ್ತು ಅಂದರೆ ಸ್ನೇಹಿತರೆ, ಅವರು ಮಾನವ ಜನ್ಮವನ್ನು ತಗೊಂಡಿದ್ರು ಅಲ್ವಾ, ಅದಕ್ಕೆ ತಕ್ಕ ಹಾಗೆ ಅವರು ಗುರುವಿನ ಸ್ಥಾನವನ್ನು ನಮಗೆ ಕಲಿಸ್ಕೊಟ್ಟು ಹೋಗಿದ್ದಾರೆ. ಗುರುವಿನ ಸ್ಥಾನ ಭಗವಂತನ ಸ್ಥಾನಕ್ಕಿಂತ ದೊಡ್ಡದು ಸ್ನೇಹಿತರೆ. ಹಾಗಾಗಿ ಗುರುವಿಗೆ ಶರಣಾದರೆ ನಿಮ್ಮ ಜೀವನದಲ್ಲಿ ನೀವು ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳೋದ್ರ ಮೂಲಕ, ಪರಿಪೂರ್ಣವಾಗಿ ನೀವು ಬದಲಾಗೋದ್ರ ಮೂಲಕ ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ನೀವು ಭಗವಂತನ ಅನುಗ್ರಹ ಆಶೀರ್ವಾದ ಪಡೀಲಿಕ್ಕೆ ಸಹಾಯ ಮಾಡಿಕೊಡೋದೇ ಗುರುವು ಸ್ನೇಹಿತರೆ. ಹಾಗಾಗಿ ನಾವು ಮೊದಲು ಗುರುವಿನ ಅನುಗ್ರಹ ಆಶೀರ್ವಾದಕ್ಕೆ ಪಾತ್ರರಾಗಬೇಕು. ಹಾಗಾಗಿ ತಾನೇ ಹುಟ್ಟಿದ ಮಗುವಿಗೆ ತಾಯಿ ಗುರುವಾಗ್ತಾಳೆ, ಬೆಳೀತಾ ಬೆಳೀತಾ ತಂದೆ ಗುರುವಾಗ್ತಾರೆ, ಹಾಗೆ ನಂತರ ಶಿಕ್ಷಕರು ಗುರುವಾಗ್ತಾರೆ, ಹಾಗೆ ಹೆಂಡತಿ ಗುರುವಾಗ್ತಾಳೆ, ನಂತರ ಮಕ್ಕಳು ಗುರುವಾಗ್ತಾರೆ, ಕೆಲವೊಂದು ಸಂದರ್ಭದಲ್ಲಿ ಸ್ನೇಹಿತರು ಗುರುವಾಗ್ತಾರೆ, ಕೆಲವು ಸಂದರ್ಭದಲ್ಲಿ ನಮಗೆ ಜನರು ಗುರುವಾಗ್ತಾರೆ, ಕೆಲವು ಸಂದರ್ಭದಲ್ಲಿ ಪರಿಸ್ಥಿತಿಗಳು ಗುರುವಾಗ್ತವೆ, ಕೆಲವು ಸಂದರ್ಭದಲ್ಲಿ ನಮ್ಮ ಕಷ್ಟ ಕಾರ್ಪಣ್ಯಗಳು ಗುರುವಾಗ್ತವೆ. ಹೀಗೆ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಗುರುವಿನ ಅನುಗ್ರಹ ಆಶೀರ್ವಾದ ಪರಿಪಾಠದೊಂದಿಗೇ ನಮ್ಮ ಜೀವನ ಸಾಗತ್ತೆ ಸ್ನೇಹಿತರೆ.
ಹಾಗಾಗಿ ಗುರುವಿನ ಮಹತ್ವ ಏನು ಅಂತ ಹೇಳಿ ಸಾರಿದವನು ಕೂಡ ಭಗವಂತನೇ ಸ್ನೇಹಿತರೆ. ಅವರ ಕರುಣೆ, ಅನುಗ್ರಹ, ಆಶೀರ್ವಾದ, ದಯೆ ಇದೆಯಲ್ಲ, ಅದು ಮಾತೃ ರೂಪವನ್ನು ಹೊಂದಿದೆ ಸ್ನೇಹಿತರೆ. ದ್ವಾರಕಾಮಾಯಿ ಮಂದಿರದಲ್ಲಿ ಕುಳಿತು ನಾನು ಎಂದಿಗೂ ಸುಳ್ಳನ್ನು ಆಡೋದಿಲ್ಲ ಅಂತ ಹೇಳಿ ಬಾಬಾ ಸದಾ ಹೇಳ್ತಾರೆ. ಈ ದ್ವಾರಕಾಮಾಯಿ ಅಂದರೆ ಯಾರು ಅಂದ್ಕೊಂಡಿದ್ದೀರಾ? ತಾಯಿ ಅಂತ ಹೇಳಿ. ತಾಯಿಯಾಗಿದ್ದಾಳೆ ಅವಳು. ಅಂದರೆ ಈ ತಾಯಿ ಯಾವತ್ತೂ ತನ್ನ ಮಕ್ಕಳಿಗೆ ದ್ರೋಹ ಮಾಡಲ್ಲ, ಯಾವತ್ತೂ ತನ್ನ ಮಕ್ಕಳ ವಿರುದ್ಧವಾಗಿ ನಡ್ಕೊಳ್ಳಲ್ಲ,
ಎಂದಿಗೂ ತನ್ನ ಮಕ್ಕಳ ಕೈಯನ್ನು ಬಿಡೋದಿಲ್ಲ.
ಅವರು ಎಂತಹ ಪಾಪಿಷ್ಟ ಮಗನೇ ಆದರೂ ಪರವಾಗಿಲ್ಲ, ಪುಣ್ಯವಂತ ಮಗನೇ ಆದರೂ ಪರವಾಗಿಲ್ಲ, ಈ ದ್ವಾರಕಾಮಾಯಿಯ ತಾಯಿಯ ಮಡಿಲು ಎಂದಿಗೂ ಅವರಿಬ್ಬರಿಗೂ ಕೂಡ ತನ್ನ ಮಡ್ಲಿಗೆ ಕರ್ಕೊಳ್ಳುತ್ತೆ. ತಪ್ಪಾಗಿರೋ ಮಗನಿಗೆ, ತಪ್ಪು ದಾರಿಯಲ್ಲಿರುವ ಮಗನಿಗೆ ಮಾರ್ಗದರ್ಶನವನ್ನು ನೀಡಿ ಒಂದು ಕಷ್ಟ ದುಃಖಗಳನ್ನುವ ಪೆಟ್ಟನ್ನು ಕೊಟ್ಟಾದರೂ ಸರಿಯೇ ಅವನನ್ನು ಸರಿದಾರಿಗೆ ತರುತ್ತೆ. ಒಳ್ಳೆ ಮಗನನ್ನು ಇನ್ನೂ ಒಳ್ಳೆಯ ರೀತಿಯಲ್ಲಿ ಕರ್ಮಗಳನ್ನು ಮಾಡು, ಈ ನಿನ್ನಿಂದ ಈ ಲೋಕಕ್ಕೆ, ಪರಿಸರಕ್ಕೆ, ಸಮಾಜಕ್ಕೆ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡು, ದಾನ ಧರ್ಮ, ನಿಸ್ಸಹಾಯಕರ ಸೇವೆ ಮಾಡು ಅಂತ ಹೇಳಿ ಅವರಿಗೆ ಒಂದು ರೀತಿಯಲ್ಲಿ ಪಾಠ ಕಲಿಸ್ತಾ ಇದೆ ಸ್ನೇಹಿತರೆ ಆ ದ್ವಾರಕಾಮಾಯಿ. ಹಾಗಾಗಿ ಪುಣ್ಯ ಅನ್ನೋದು ಇನ್ನೂ ಕೂಡ ಇಲ್ಲಿ ನೆಲೆಯಾಗಿರೋದು. ಹಾಗೆ ಉದಾಹರಣೆಗಾಗಿ ನನ್ನ ಬಾಬಾನನ್ನ, ನನ್ನ ಸಾಯಿ ಬಾಬಾರವರನ್ನ ಇನ್ನು ಇನ್ನೂ ಕೆಲವರು ಅನುಮಾನಿಸ್ತಾರೆ, ಬಾಬಾ ಇದ್ದಾರಾ, ನೀವು ಹೇಳೋ ಬಾಬಾ ಇದ್ದಾರಾ, ಆ ಫಕೀರ ಅಲ್ಲಿ ಅಷ್ಟೊಂದು ಶಕ್ತಿ ಇದೆಯಾ ಅಂತ ಹೇಳಿ ಎಷ್ಟೋ ಜನ ಕೇಳ್ತಾರೆ ಸ್ನೇಹಿತರೆ. ಈಗಲೂ ಕೂಡ ಬಾಬಾರವರನ್ನ ಪೂಜೆ ಮಾಡಿದ್ರೆ ಅಷ್ಟು ಒಳ್ಳೇದಾಗತ್ತಾ? ಅವರನ್ನು ಕಡೆಗಣಿಸ್ಲಿಕ್ಕೆ ಒಂದು ಕಾರಣ ಇದೆ ಸ್ನೇಹಿತರೆ. ಯಾಕಂದರೆ ಅವರು ವಿಶ್ವಪ್ರಭುವಾಗಿದ್ದಾರೆ. ಅವರು ಯಾರಲ್ಲೂ ಜಾತಿ ಮತ ಭೇದವನ್ನು ನೋಡಲಿಲ್ಲ, ಹಾಗೆ ಮುಸ್ಲಿಂ ಅಂತನೂ ಕೂಡ ನೋಡಲಿಲ್ಲ, ಎಲ್ಲರೂ ಒಂದೇ ಅಂದರು. ಹಾಗೆ ಸಬ್ಕಾ ಮಾಲಿಕ್ ಏಕ್ ಅಂದರು. ಹಾಗೆ ಯಾವ ಧರ್ಮಗಳನ್ನು ಎತ್ತಿ ಹಿಡಿಲಿಲ್ಲ, ಯಾವ ಧರ್ಮಗಳನ್ನು ಅಲ್ಲಗಳಿಲಿಲ್ಲ. ಭಿಕ್ಷುಕನೇ ಬರಲಿ, ರಾಜನೇ ಬರಲಿ, ಅವರೆದುರಿಗೆ ಇಬ್ಬರೂ ಕೂಡ ಸರಿಸಮಾನರೇ ಆಗಿದ್ರು ಸ್ನೇಹಿತರೆ. ಬಾಬಾರವರು ಅವರ ಉಡುಗೆ ತೊಡುಗೆ ವೇಷಭೂಷಣಗಳನ್ನು, ಅವರ ಹತ್ರ ಇರೋ ಸಂಪತ್ತನ್ನು ಎಂದಿಗೂ ಅಳಿಲಿಲ್ಲ. ಅವರು ನೋಡಿದ್ದು ಅವರ ಹೃದಯದೊಳಗಿರುವ, ಅವರ ಅಂತರಂಗದಲ್ಲಿರುವ ಭಕ್ತಿಪೂರ್ವಕ ಭಕ್ತಿ ಭಾವಗಳನ್ನು ಸ್ನೇಹಿತರೆ, ಧರ್ಮಗಳನ್ನು, ಅವರಲ್ಲಿರುವ ನಿಸ್ಸಹಾಯಕರ ಸೇವೆ, ಕರುಣೆ, ಪ್ರೇಮ, ನಿಸ್ಸಹಾಯಕರಿಗೆ ಸೇವೆ ಮಾಡೋದು, ಧರ್ಮ, ರೀತಿ ನೀತಿ ಇವುಗಳನ್ನು ನೋಡಿ ಅಳಿತಿದ್ರು ಸ್ನೇಹಿತರೆ ಬಾಬಾರವರು ಎಂದಿಗೂ ಕೂಡ. ಹಾಗಾಗಿ ಇವತ್ತು ಕೂಡ ಶಿರಡಿಗೆ ಇಂತಹದ್ದೇ ಜಾತಿಯ ಜನರು ಹೋಗ್ತಾರೆ ಅನ್ನೋದೇನಿಲ್ಲ. ಅವರು ಯಾವುದೇ ಧರ್ಮಕ್ಕೆ ಸೀಮಿತವಾದ ಗುರುಗಳಲ್ವೇ ಅಲ್ಲ ಸ್ನೇಹಿತರೆ, ಎಲ್ಲರ ಗುರುಗಳಾಗಿದ್ದಾರೆ, ವಿಶ್ವ ಪ್ರಭುವಾಗಿದ್ದಾರೆ ಸ್ನೇಹಿತರೆ. ಈ ವಿಶ್ವವನ್ನೇ, ಈ ಸರ್ವ ವಿಶ್ವವನ್ನೇ ನಾನು ಒಂದಲ್ಲ ಒಂದು ದಿನ ವ್ಯಾಪಿಸ್ತೀನಿ ಅಂತ ಹೇಳಿ ಬಾಬಾರವರು ಭರವಸೆಗಳನ್ನು ಕೊಟ್ಟಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ಬದಲಾವಣೆಗಳು ಕೂಡ ನಡೀತಾನೆ ಇದ್ದಾವೆ ಸ್ನೇಹಿತರೆ. ಆ ಶಿರಡಿ ಕುಗ್ರಾಮ ಬಾಬಾರವರು ಹೇಳಿದಂತೆ ಇರುವೆಗಳಂತೆ ಇಲ್ಲಿ ಜನ ಬಂದೇ ಬರ್ತಾರೆ ಅಂತ ಹೇಳಿ ಹೇಗೆ ಹೇಳಿದ್ರಲ್ಲ, ಅದೇ ಥರ ಇರುವೆಗಳಂತೆ ಜನ ಅಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ ಸ್ನೇಹಿತರೆ. ಬಾಬಾರವರ ಭರವಸೆಗಳು ಎಂದಿಗೂ ಸುಳ್ಳಲ್ಲ. ಅವರಲ್ಲಿ ನಂಬಿಕೆ ವಿಶ್ವಾಸವಿಟ್ಟು ನಡಿಬೇಕಷ್ಟೇ. ಅನುಭವಗಳು ಅನುಭೂತಿಗಳಾಗ್ತಾ ಹೋಗ್ತವೆ. ಹಾಗಾಗಿ ನೀವು ಕೂಡ ಮನೆಯಲ್ಲಿ ಬಾಬಾರವರ ಹತ್ರ ಕೂತ್ಕೊಂಡು ಪ್ರಾರ್ಥನೆಯನ್ನು ಮಾಡಿ, ಒಂದು ಯಾವುದೇ ರೀತಿ ಕಲ್ಮಶವಿಲ್ಲದೆ ನನಗೆ ಈ ರೀತಿ ಕಷ್ಟಗಳಿದ್ದಾವೆ, ದುಃಖಗಳಿದ್ದಾವೆ, ಈ ಸಮಸ್ಯೆಗಳಿದ್ದಾವೆ, ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇದೆ, ಮದುವೆ ಆಗ್ತಾ ಇಲ್ಲ, ಮಕ್ಕಳಾಗ್ತಾ ಇಲ್ಲ, ನನಗೇನಾದರೂ ಒಂದು ಸ ನನಗೇನಾದರೂ ಸಹಾಯ ಮಾಡು ಗುರುವೇ, ನನ್ನ ಪ್ರಾರಬ್ಧ ಕರ್ಮಗಳನ್ನು ಕ್ಷಮಿಸು, ನಾನು ಯಾವುದೋ ತಪ್ಪುಗಳನ್ನು ತಿಳಿದೋ ತಿಳಿಯದೋ ಮಾಡಿದ್ದೀನಿ, ಯಾರ್ದೋ ಬಗ್ಗೆ ತಿಳಿಯದೇನೋ ಆಡ್ಕೊಂಡಿರ್ಬೋದು, ತಪ್ಪುಗಳು ಮಾಡಿರ್ಬೋದು, ಮನುಷ್ಯನ ಸಹಜ ಗುಣಗಳಲ್ವಾ ತಂದೆ ಗುರುದೇವ, ನನ್ನನ್ನು ಕ್ಷಮಿಸ್ಬಿಡು, ನನ್ನನ್ನು ಉದ್ಧರಿಸು, ಕೈ ಹಿಡಿದು ನಡೆಸು, ನನಗೆ ರಕ್ಷಣೆ ನೀಡು, ನನಗೆ ಸಹಾಯ ಮಾಡು, ನನ್ನ ಜೀವನದಲ್ಲಿ ನನಗೆ ಸಹಾಯ ಮಾಡು, ನನಗೆ ಒಳ್ಳೆಯ ಜೀವನ ಪಡೆದುಕೊಳ್ಳಿಕ್ಕೆ ಒಂದು ದಾರಿಯನ್ನು ತೋರಿಸು ಅಂತ ಹೇಳಿ ಕಣ್ ಈ ರೀತಿಯಾಗಿ ನೀವು ಬಾಬಾರವರ ಎದುರಿಗೆ ಕುಳಿತು ಪ್ರಾರ್ಥನೆ ಮಾಡಿದ್ದೇ ಆದರೆ ಖಂಡಿತವಾಗಿಯೂ ಬಾಬಾ ನಿಮ್ಮನ್ನು ಅನುಗ್ರಹಿಸ್ತಾರೆ. ಅದೇ ರೀತಿ ನಾನು ನಿನ್ನ ಜೊತೆಗಿದ್ದೀನಿ ಅಂತ ಹೇಳಿ ಹೂವಿನ ಪ್ರಸಾದದ ಮೂಲಕ ನಿಮಗೆ ಭರವಸೆಗಳನ್ನು ಕೊಡ್ತಾರೆ ಸ್ನೇಹಿತರೆ. ಹಾಗೆ ಹೂವಿನ ಪ್ರಸಾದವನ್ನು ಕೇಳ್ತಾರಲ್ವ ಕೆಲವರೊಬ್ಬರು, ಬಾಬಾ ನನಗೆ ಕೊಟ್ಬಿಡು, ನನಗೆ ಕೊಟ್ಬಿಡು, ನನಗೆ ಕೊಟ್ಬಿಡು, ಈ ರೀತಿ ಬಲವಂತದಿಂದ ಈ ರೀತಿ ಬಲವಂತ ಮಾಡಬಾರ್ದು, ಹಠನೂ ಮಾಡಬಾರ್ದು ಸ್ನೇಹಿತರೆ. ಏನಾಗುತ್ತೆ ಹೇಳ್ರಿ, ನಾವು ಕೆಲವೊಂದು ಬಾರಿ ನಮ್ಮ ಮಕ್ಕಳು ತುಂಬ ಹಠ ಮಾಡ್ತಾರೆ. ಬೇ ಬೇಡಪ್ಪ ನಿನಗೆ ಬೇಡ ಕಣೋ ಅಂತ ಹೇಳಿದ್ರು ಕೇಳಲ್ಲ ಮಕ್ಕಳು. ಇಲ್ಲಮ್ಮ ನನಗೆ ಐಸ್ ಕ್ರೀಮ್ ಬೇಕೇ ಬೇಕು ಬೇಕೇ ಬೇಕು ಅಂತ ಹಠ ಮಾಡ್ತಾರೆ. ಬೇಡಪ್ಪ ನಿನಗೆ ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ, ನನಗೆ ಗೊತ್ತಿದೆಯಪ್ಪ ನಿನ್ನ ಬಗ್ಗೆ, ನಿನಗೆ ಸೊ ನೀನು ಸ್ವಲ್ಪ ಐಸ್ ಕ್ರೀಮ್ ತಿಂದರೂ ಕೂಡ ನಿನಗೆ ಗಂಟ್ಲು ಕಟ್ಟುತ್ತೆ, ಶೀತ ಆಗುತ್ತೆ, ತುಂಬ ತೊಂದರೆ ಆಗುತ್ತಪ್ಪ ಬೇಡ ಅಂತ ಹೇಳಿದ್ರು ನಾವೇನು ಮಾಡ್ತೀವಿ ಹೇಳ್ರಿ, ಹಠ ಮಾಡ್ತೀವಿ. ನಂಗೆ ಬೇಕೇ ಬೇಕು ಬೇಕೇ ಬೇಕು ಅಂತೇಳಿ ಹಠ ಮಾಡಿದಾಗ ಅವರ ಹಠಕ್ಕೆ ಮಣಿದು ಒಮ್ಮೊಮ್ಮೆ ನಾವು ಅವರಿಗೆ ಅವ್ರು ಕೇಳಿದ ವಸ್ತುಗಳನ್ನು ಕೊಡ್ತೀವಿ. ಅದರಿಂದ ಅವರಿಗೆ ಏನಾಗುತ್ತೆ, ತೊಂದರೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಬಾಬಾರವರಲ್ಲಿ ಏನಾದರೂ ನೀವು ಪ್ರಸಾದ ಕೇಳಬೇಕಾದ್ರೆ ಹಠಕ್ಕೆ ಬಿದ್ದು ಯಾವಾಗಲೂ ಕೇಳಬೇಡ್ರಿ, ಹಠ ಮಾಡಿ ಕೇಳಬೇಡ್ರಿ, ಕೊಟ್ಟು ಕೊಡು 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 ಅಂತ ಹಠ ಮಾಡಿ ಕೇಳಬೇಡ್ರಿ. ಅದೇ ನೀವು ಯಾವ ಅದೇ ನೀವು ಯಾವಾಗ ಹಠ ಮಾಡಬೇಕು ಗೊತ್ತಾ ಸ್ನೇಹಿತರೆ, ಪ್ರಸಾದ ಕೇಳಬೇಕಾದ್ರೆ ಯಾರಿಗೋ ತುಂಬ ಕಷ್ಟ ಇದೆ, ಯಾರೋ ಒಂದು ಕ್ಯಾನ್ಸರ್ ಪೇಷಂಟು ತುಂಬ ನರಳ್ತಾ ಇದ್ದಾನೆ, ಸಾವು ಮ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾನೆ, ಯಾವುದೋ ಒಂದು ಮಗು ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದೆ, ಇಲ್ಲ ಯಾರಿಗೋ ಮಳೆ ಇಲ್ಲ ಬೆಳೆ ಇಲ್ಲದೆ ತುಂಬ ತೊಂದರೆ ಆಗ್ತಿದೆ, ಇಂತಹ ಸಂದರ್ಭದಲ್ಲಿ ಬಾಬಾ ಕರುಣೆ ತೋರಿಸು, ಕಷ್ಟದಲ್ಲಿದ್ದಾರೆ, ಯಾವುದೋ ತಪ್ಪು ಯಾವುದೋ ಹಿಂದೆ ಮಾಡಿದ ತಪ್ಪುಗಳಿಗೆ ಯಾವುದೋ ರೀತಿ ಈಗ ಶಿಕ್ಷೆ ಕೊಡಬೇಡ ತಂದೆ, ಒಮ್ಮೆ ಅನುಗ್ರಹಿಸಿ ಆಶೀರ್ವದಿಸು, ಗುರುವಾಗಿ ನೀನೇ ನಮ್ಮ ಮೇಲೆ ಇಷ್ಟೊಂದು ಮುನಿಸ್ಕೊಂಡ್ರೆ ನಾವು ಬದುಕೋದಾದರೆ ಹೇಗಪ್ಪ ಅಂತ ಹೇಳಿ ಈ ರೀತಿ ನೀವು ಹಠ ಮಾಡಿ ಪ್ರಾರ್ಥನೆ ಮಾಡಿದಾಗ ಖಂಡಿತವಾಗಿಯೂ ಗುರು ಪ್ರಸನ್ನರಾಗಿ ಒಲಿತಾರೆ ಸ್ನೇಹಿತರೆ. ಈ ರೀತಿ ಮನೋಭಾವನೆಯನ್ನು ನಾವು ಬೆಳೆಸ್ಕೊಳ್ಬೇಕು. ಹಾಗೆ ನೀವು ಕೆಲವೊಮ್ಮೆ ನೀವು ಯಾವುದೋ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸಿದಾಗ ಬಲಗಡೆಯಿಂದ ಪ್ರಸಾದ ಆಯಿತು ಅಂದರೆ ಖಂಡಿತವಾಗಿಯೂ ಆ ವಿಚಾರ ನಡೆದೇ ನಡೆಯುತ್ತೆ. ಆ ತಕ್ಷಣವೇ ಆ ವಿಚಾರ ನಡೀದೇ ಇದ್ದರೂ ಕೂಡ ಅದು ಕಾಲಕ್ರಮೇಣವಾಗಿ ಭವಿಷ್ಯತ್ತಲ್ಲಿ ಆ ಕೆಲಸ ಆಗೇ ಆಗತ್ತೆ ಸ್ನೇಹಿತರೆ. ಆ ವಿಶ್ವಾಸ ಇಡಬೇಕು. ನನಗೆ ಆ ಕೆಲಸ ಆಗತ್ತೆ ಅಂದರೆ ಬಲಗಡೆ ಕೊಡು, ಕೆಲಸ ಆಗಲ್ಲ ಅಂದರೆ ಎಡಗಡೆ ಕೊಡು ಅಂದಾಗ ಎಡಗಡೆ ಪ್ರಸಾದ ಬಿದ್ದಾಗ ಯಾವುದೇ ಕಾರಣಕ್ಕೂ ಮತ್ತೆ ಕೊಡು ಮತ್ತೆ ಕೊಡು ಏನಾದರೂ ಮಾಡಿಕೊಡು ಅಂತೇಳಿ ಹಠ ಮಾಡಬಾರ್ದು ಸ್ನೇಹಿತರೆ. ಹಠದಿಂದ ತೊಂದರೆನೇ ಆಗತ್ತೆ ಸ್ನೇಹಿತರೆ. ಆದರೆ ಕೆಲವೊಮ್ಮೆ ನಾವು ಪ್ರಾರ್ಥನೆ ಮಾಡಬೇಕಾದ್ರೆ ಬಲಗಡೆ ಪ್ರಸಾದ ಕೊಡ್ತಾರೆ, ಇಲ್ಲ ಎಡಗಡೆ ಪ್ರಸಾದ ಕೊಟ್ಟಾಗ ಎಡಗಡೆ ಪ್ರಸಾದಕ್ಕೂ ನೀವು ಹೆದರೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಯಾಕಂದರೆ ನಾವು ಅದೇ ಕೊಡು ಇದು ಸಂಕಲ್ಪ ಮಾಡಿರಲ್ಲ ಅಲ್ವಾ.
ಆಗ ನಾವು ಪ್ರಸಾದ ಕೇಳಿದಾಗ ಏನಾಗುತ್ತೆ ಅಂದರೆ, ಎಡಗಡೆ ಕೊಟ್ಟಾಗ ಅಭಯವನ್ನು ಸೂಚಿಸುತ್ತೆ, ಭಯ ಪಡಬೇಡ ಅಂತ ಹೇಳಿ ಸೂಚಿಸುತ್ತೆ ಸ್ನೇಹಿತರೆ. ಅಭಯ ಯಾಕೆ ಕೊಡ್ತಾ ಇದ್ದಾರೆ ಅಂದರೆ, ಮುಂದೆ ಏನೋ ಒಂದು ಸಣ್ಣದು ತೊಂದರೆ ಬರುತ್ತೆ, ಅಡ್ಡಿ ಆತಂಕಗಳು ಬರ್ತವೆ ಅನ್ನುವ ಮುನ್ಸೂಚನೆಯ ಪ್ರಸಾದ ಎಡಗಡೆ ಪ್ರಸಾದವಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಅವರು ನಮ್ಮನ್ನು ಸಚೇತಗೊಳಿಸ್ತಾ ಇದ್ದಾರೆ, ಅಂದರೆ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದಾರೆ ನಮಗೆ. ಮುಂದೆ ಏನೋ ಸಮಸ್ಯೆ ಆಗತ್ತೆ, ನಿನ್ನ ಬಾಯನ್ನು ಸ್ವಲ್ಪ ಹಿಡಿತದಲ್ಲಿಡ್ಕೋ, ನಿನ್ನ ಕೋಪವನ್ನು ಸ್ವಲ್ಪ ಹಿಡಿತದಲ್ಲಿಟ್ಕೊಂಡು ತಾಳ್ಮೆಯಿಂದ ಇರು, ಮಾಡುವ ಕೆಲಸದಲ್ಲಿ ಎಚ್ಚರಿಕೆ ಇರಲಿ, ಯಾರೋ ನಿನ್ನನ್ನು ವಂಚಿಸಲು ಬರ್ತಾ ಇದ್ದಾರೆ, ಮಾಡುವ ಕೆಲಸದಲ್ಲಿ ನಿನಗೆ ಎಚ್ಚರಿಕೆ ಇರಲಿ, ನಿನ್ನ ನಡೆದಾಡುವ ಜಾಗದಲ್ಲಿ, ಓಡಾಡುವ ಜಾಗದಲ್ಲಿ, ಮಾತನಾಡುವ ವ್ಯಕ್ತಿಯ ಜೊತೆ ಆಗಿರ್ಬೋದು, ಯಾರ್ದೋ ಜೊತೆಗೆ ನೀನು ಅಪರಿಚಿತರ ಜೊತೆಗೆ ಓಡಾಡ್ತಾ ಇದೀಯಾ, ಅವರ ಜೊತೆಗೆ ವ್ಯವಹರಿಸ್ತಿದೀಯಾ ಅಂದರೆ ನೀನು ಸ್ವಲ್ಪ ಎಚ್ಚರಿಕೆಯಿಂದ ಇರು ಅನ್ನುವ ಅಭಯದ ಸೂಚನೆಯಾಗಿದೆ ಸ್ನೇಹಿತರೆ. ಬಾಬಾ, ನಾನು ಇವತ್ತೊಂದು ವ್ಯವಹಾರ ಕೊಟ್ಟಿದ್ದೀನಿ, ಆ ವ್ಯವಹಾರ ನನಗೆ ಒಳ್ಳೆಯದಾಗತ್ತೆ ಅಂದರೆ ಆ ವ್ಯವಹಾರದಲ್ಲಿ ನಾನು ಮುಂದುವರೆದ್ರೆ ಒಳ್ಳೆಯದಾಗತ್ತೆ, ಅದು ಭವಿಷ್ಯತ್ತಲ್ಲಿ ನನಗೆ ಲಾಭವನ್ನು ತಂದುಕೊಡುತ್ತೆ, ಒಳ್ಳೆಯದನ್ನು ತಂದುಕೊಡುತ್ತೆ, ನೆಮ್ಮದಿಯನ್ನು ತಂದುಕೊಡುತ್ತೆ, ಸಂತೋಷವನ್ನು ತಂದುಕೊಡುತ್ತೆ ಅಂದರೆ ನನಗೆ ಬಲಗಡೆಯಿಂದ ಪೂರ್ಣ ಪ್ರಮಾಣದಲ್ಲಿ ಆಶೀರ್ವಾದ ಮಾಡಿರಿ. ಬೇಡ ಮಗು, ಅದು ನಿನಗೆ ಸರಿಯಲ್ಲ, ನೀನು ಆ ಕೆಲಸ ಮಾಡಬೇಡ ಅನ್ನೋದಾದರೆ ನನಗೆ ಎಡಗಡೆಯಿಂದ ಪ್ರಸಾದ ಕೊಟ್ಟು ನನ್ನನ್ನು ತಡೀರಿ ಬಾಬಾ ಅಂತ ಹೇಳಿ ನೀವು ಈ ರೀತಿ ಸಂಕಲ್ಪ ಮಾಡಿ ಕೇಳಿದಾಗ ಬಲಗಡೆಯಿಂದ ಆಯಿತು ಅಂದರೆ ಆ ವ್ಯವಹಾರ ಕಣ್ಮುಚ್ಚಿ ನೀವು ವ್ಯವಹಾರಕ್ಕೆ ಕೈ ಹಾಕ್ಬೋದು. ಅದೇ ಎಡಗಡೆಯಿಂದ ಕೊಟ್ಟಾಗ ಖಂಡಿತವಾಗಿಯೂ ಅಷ್ಟೇ ಪ್ರಾಮಾಣಿಕವಾಗಿ ನೀವು ಹಿಂದೆ ಸರಿಬೇಕಾಗತ್ತೆ ಸ್ನೇಹಿತರೆ. ನಂಬಿಕೆ ಇಟ್ಟು ಅದು ಕೋಟಿ ರೂಪಾಯಿ ಲಾಭ ತರುವಂಥ ಕೆಲಸ ಆದರೂ ಕೂಡ ನೀವು ಹಿಂದೆ ಸರಿಬೇಕಾಗತ್ತೆ. ಇಲ್ಲ ಅಂದರೆ ಅದರಲ್ಲಿ ಮೊದಲು ಮೊದಲು ನಿಮಗೆ ಲಾಭ ಅನಿಸ್ಬೋದು, ಅಯ್ಯೋ ನಾನು ಬಾಬನ ಮಾತು ಕೇಳಿದರೆ ಇಷ್ಟೊಂದು ಲಾಭ ಕಳ್ಕೊಂಡು ಬಿಡ್ತಿದ್ದೆ ಅಂತ ಹೇಳಿ ನಿಮ್ಗೆ ಅನಿಸ್ಬೋದು. ಆದರೆ ಮುಂದೆ ಅದರ ಅನಾಹುತ ಏನು, ಅದರಿಂದ ಬ ಅದರಿಂದ ಉಂಟಾಗುವ ತೊಂದರೆಗಳು ಏನು ಅಂತೇಳಿ ನಿಮಗೆ ತಿಳಿಯುತ್ತೆ ಸ್ನೇಹಿತರೆ. ಆದರೆ ನೀವು ಜೀವನದಲ್ಲಿ ಈ ಪರೀಕ್ಷೆಯನ್ನು ಮಾಡೋದಾದರೆ ಮಾಡಿ ನೋಡ್ರಿ ಸ್ನೇಹಿತರೆ. ನನ್ನ ಜೀವನದಲ್ಲಿ ಈ ರೀತಿ ಅನುಭವಗಳಾಗಿದ್ದಾವೆ ಸ್ನೇಹಿತರೆ. ಹಾಗಾಗಿ ನಾನು ಈಗ ಕೂಡ ಬಾಬಾರವರು ಬೇಡ ಅಂದ ಕೆಲಸವನ್ನು ಕೋಟಿ ರೂಪಾಯಿ ತಂದಿಟ್ಟು ಇದನ್ನು ಮಾಡು ಅಂದರೂ ಕೂಡ ನಾನು ಮಾಡಲ್ಲ ಸ್ನೇಹಿತರೆ. ಅದೇ ಭಗವಂತ ನನಗೆ ಆ ಕೆಲಸ ಮಾಡು ಅಂತೇಳಿ ಪ್ರಸಾದ ಕೊಟ್ಟಾಗ ನಾನು ಸಂತೃಪ್ತ ಮನೋಭಾವದಿಂದ ಮಾಡ್ತೀನಿ ಸ್ನೇಹಿತರೆ. ನಾವು ಭಗ ಇಷ್ಟೇ ಪ್ರಾಮಾಣಿಕವಾಗಿ ದೃಢವಾದ ವಿಶ್ವಾಸವನ್ನು ಗುರುವಿನಲ್ಲಿ ಇಟ್ಟು ನಡೀಲಿಕ್ಕೆ ಶುರು ಮಾಡಿದಾಗ ಮಾತ್ರ ಅವರಿರುವ ಅನುಭವಗಳು, ಅನುಭೂತಿಗಳು ನಮಗೆ ಕ್ಷಣ ಕ್ಷಣಕ್ಕೂ ಸಿಗ್ತಾ ಹೋಗ್ತವೆ, ರಕ್ಷಣೆಯೂ ಸಿಗುತ್ತೆ, ಹಾಗೆ ಒಳ್ಳೆಯದೂ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಬಾಬಾರವರ ಪೂಜೆಯನ್ನು ಮಾಡ್ತಾ ಇದ್ದೀರಿ ಅಂದರೆ ಖಂಡಿತವಾಗಿಯೂ ಪ್ರಸಾದವನ್ನು ಕೇಳ್ಬೋದು. ನಂಬಿಕೆಯಲ್ಲಿ, ನಮ್ಮ ವಿಶ್ವಾಸದಲ್ಲಿ, ದೃಢ ನಿರ್ಧಾರದಲ್ಲಿ ಬಾಬಾ ಇದ್ದೇ ಇದ್ದಾರೆ ಸ್ನೇಹಿತರೆ. ಗುರುವಿನ ಅನುಗ್ರಹ ಆಶೀರ್ವಾದ ಇಲ್ಲದೆ ಜೀವನದಲ್ಲಿ ನಾವು ಏನನ್ನೂ ಪಡ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ. ಭಗವಂತನನ್ನು ಪಡ್ಕೊಳ್ಬೇಕು ಅಂದರೂ ಕೂಡ ನಾವು ಗುರುವಿನ ಮುಖೇನನೇ ಹೋಗಬೇಕಾಗತ್ತೆ ಸ್ನೇಹಿತರೆ. ನಮಗೆ ಆ ಭಗವಂತನ ಸ್ವರೂಪವೂ ನಮಗೆ ಸಿಗೋದು. ಗುರುವು ಬೇರೆ ಅಲ್ಲ, ಭಗವಂತ ಬೇರೆ ಅಲ್ಲ, ರೂಪಗಳು ಬೇರೆ ಆಗಿದಾವಷ್ಟೇ. ಭಗವಂತನೇ ಗುರುವಿನ ರೂಪದಲ್ಲಿ ಬಂದು ಮಾರ್ಗದರ್ಶನ ಮಾಡಿ ನನ್ನನ್ನು ಸೇರಿ ಮಾರ್ಗದರ್ಶನ ಮಾಡುವ ಮೂಲಕ ನೀವು ಜೀವನದಲ್ಲಿ ಒಳ್ಳೆಯದನ್ನು ಪಡಿಬೇಕು, ಒಳ್ಳೆಯ ಕರ್ಮಗಳನ್ನು ಮಾಡಬೇಕು, ಒಳ್ಳೆಯ ಕರ್ಮಗಳನ್ನು ಮಾಡಬೇಕು, ಒಳ್ಳೆಯ ರೀತಿಯಲ್ಲಿ ನಿಮ್ಮ ರೀತಿ ನೀತಿಗಳನ್ನು ಬದಲಾಯಿಸ್ಕೊಳ್ಬೇಕು, ದಾನ ಧರ್ಮ ಸೇವೆಯನ್ನು ಮಾಡಬೇಕು. ಆಗ ನೀವು ನನ್ನನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಅಂತ ಹೇಳಿ ಈ ಗುರುವಿನ ಮೂಲಕ ಬಂದು ನಮ್ಮನ್ನು ಸಚೇತಗೊಳಿಸ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಗುರುವಿನಲ್ಲೂ ಭಗವಂತನಲ್ಲೂ ಯಾವುದೇ ಕಾರಣಕ್ಕೂ ಭೇದವನ್ನು ಎಣಿಸ್ಬೇಡ್ರಿ. ನಮ್ಮ ಮೂಲಕವೇ ನೀವು ಭಗವಂತನನ್ನು ಸೇರಬೇಕಾಗತ್ತೆ ಸ್ನೇಹಿತರೆ. ಪ್ರಯತ್ನದಲ್ಲಿ ನೀವು ಶ್ರದ್ಧೆ ಇಟ್ಟು ಶ್ರಮ ಪಟ್ಟರೆ ಖಂಡಿತವಾಗಿಯೂ ನೀವು ಭಗವಂತನ ಅನುಗ್ರಹ ಆಶೀರ್ವಾದವನ್ನು ಪಡಿತೀರಾ. ಜೀವನದಲ್ಲಿ ಗುರುವಿನ ಮಹತ್ವ ಬಹಳಷ್ಟಿದೆ. ಹೋದರೆ ಅದಕ್ಕೆ ಸಮಯದ ಪರಿಮಿತಿ ಅನ್ನೋದೇ ಇರೋದಿಲ್ಲ ಸ್ನೇಹಿತರೆ. ಅಷ್ಟೊಂದು ಗುರುವಿನ ಮಹಿಮೆ ಇದೆ. ಅದರಲ್ಲೂ ಬಾಬಾರವರ ಮಹಿಮೆಗಳು ಪವಾಡಗಳು ಎಷ್ಟಿದಾವೆ ಅಂದರೆ ಅವನ್ನು ವಿವರಿಸಲು ಅಸಾಧ್ಯ ಸ್ನೇಹಿತರೆ. ಅಷ್ಟೊಂದು ಪವಾಡಗಳನ್ನು, ಅಷ್ಟೊಂದು ಚಮತ್ಕಾರಗಳನ್ನು, ಅಷ್ಟೊಂದು ಸರಳ ಉಪದೇಶಗಳನ್ನು ಬಾಬಾ ಕೊಟ್ಟಿದ್ದಾರೆ ಸ್ನೇಹಿತರೆ. ಒಂದೇ ಒಂದೇ ಧರ್ಮಕ್ಕೆ ಒಂದೇ ಮತಕ್ಕೆ ಸೇರಿದ ಗುರುಗಳಲ್ಲ ಅವರು. ಭಿಕ್ಷುಕನಿಂದ ರಾಜನವರೆಗೂ ಕೂಡ ಸರಿಸಮಾನತೆಯನ್ನು ಪಡೆದು ಅವರ ದರ್ಶನವನ್ನು ಮಾಡ್ಬೋದು ಸ್ನೇಹಿತರೆ. ಯಾವುದೇ ರೀತಿ ಜಾತಿ ಭೇದಗಳಿಲ್ಲದೆ ಶಿರಡಿಗೆ ನೀವು ಪ್ರಯಾಣವನ್ನು ಬೆಳೆಸಿ ಬಾಬಾರವರ ದರ್ಶನವನ್ನು ನಿಸ್ಸಂಕೋಚವಾಗಿ ಶ್ರದ್ಧಾಪೂರ್ವಕವಾಗಿ ಮಾಡ್ಬೋದು ಸ್ನೇಹಿತರೆ. ಅಷ್ಟೊಂದು ಸ್ವತಂತ್ರವನ್ನು ಬಾಬಾ ನಮಗೆ ಕೊಟ್ಟಿದ್ದಾರೆ ಸ್ನೇಹಿತರೆ. ಆ ಅಷ್ಟೊಂದು ಸ್ವತಂತ್ರವನ್ನು ಅವರು ಆವಾಗಲೇ ಸರಳ ಉಪದೇಶಗಳ ಮೂಲಕ ಕೊಟ್ಟಿದ್ದಾರೆ ಅಂದರೆ ನೀವು ಅವರ ಮುಂದಾಲೋಚನೆಯನ್ನು ನೀವೇ ಅರ್ಥಕೊಳ್ಬೇಕು ಸ್ನೇಹಿತರೆ. ಆ ಮುಂದಾಲೋಚನೆಗಳ ಬಗ್ಗೆ ನೀವೇ ಒಮ್ಮೆ ಯೋಚಿಸ್ರಿ, ನಿಮಗೇ ತಿಳಿತಾ ಹೋಗುತ್ತೆ ಗುರು ಎಷ್ಟು ಕರುಣಾಮಯ, ದಯಾಮಯ, ಪ್ರೇಮಮಯ ಆಗಿದ್ದಾರೆ ಬಾಬಾ ಅಂತ ಹೇಳಿ. ಹಗಲಿರುಳು ಒಂದಾಗಿ ಹಗಲಿರುಳು ನೀವು ಬಾಬಾರವರ ನಾಮ ಸ್ಮರಣೆಯನ್ನು ಮಾಡ್ತಾ ನಿಮ್ಮ ಕರ್ಮಗಳನ್ನು ಒಳ್ಳೆಯ ರೀತಿಯಲ್ಲಿ ವೃದ್ಧಿಸ್ಕೊಳ್ತಾ ಒಳ್ಳೆಯ ಆಲೋಚನೆಗಳನ್ನು ಮಾಡ್ತಾ ಹೋದಷ್ಟು ಬಾಬಾರವರು ನಿಮಗೆ ಹತ್ತಿರವಾಗ್ತಾ ಹೋಗ್ತಾರೆ. ಭಗವಂತನ ಸಾಕ್ಷಾತ್ಕಾರವಾಗಲಿಕ್ಕೆ ಶುರುವಾಗುತ್ತೆ. ಅದನ್ನೇ ಭಕ್ತಿ ಲೋಕ ಅಂತಾರೆ. ಈ ಲೋಕದಲ್ಲಿ ನಮ್ಮನ್ನ ದೇವರನ್ನ ಬಿಟ್ಟರೆ ಯಾರೂ ಇರಲ್ಲ ಸ್ನೇಹಿತರೆ. ಅದರ ಅನುಭವಗಳು ಅನುಭೂತಿಗಳು ಆಗ್ತಾ ಹೋಗ್ತವೆ. ಬೇರೆಯವ್ರಿಗೆ ಹೇಳಿದರೆ ಅದರ ಅರ್ಥನೇ ಆಗೋದಿಲ್ಲ ಅವರಿಗೆ. ನಮ್ಮ ಲೋಕವೇ ಬೇರೆ ಬೇರೆ ಆಗಿರುತ್ತೆ, ಅವರ ಲೋಕವೇ ಬೇರೆ ಆಗಿರುತ್ತೆ ಸ್ನೇಹಿತರೆ. ನಾವು ಏನನ್ನ ನಂಬ್ತೀವೋ ಅವರು ಅದನ್ನು ನಂಬೋದಿಲ್ಲ. ನಾವು ಏನನ್ನ ಹೇಳ್ತೀವೋ ಅಯ್ಯೋ ನಿನಗೆಲ್ಲ ಹುಚ್ಚು ಭ್ರಮೆ ಅಂತ ಹೇಳಲಿಕ್ಕೆ ಶುರು ಮಾಡ್ತಾರೆ ಸ್ನೇಹಿತರೆ. ಆ ಹುಚ್ಚು ಭ್ರಮೆ ಅಲ್ಲ ಅದು. ಗುರುವು ನಮ್ಮ ಜೊತೆಗಿರುವ ಅನುಭವ, ಅನುಭೂತಿ ಹಾಗೆ ಸಾಕ್ಷಾತ್ಕಾರ ಸ್ನೇಹಿತರೆ. ಯಾವುದೇ ರೀತಿ ಅನುಮಾನವನ್ನು ವ್ಯಕ್ತಪಡಿಸದೆ ಬಾಬಾರವರಿಗೆ ಶರಣಾಗ್ರಿ. ಒಳ್ಳೊಳ್ಳೆಯ ಅನುಭೂತಿಗಳು, ಪವಾಡಗಳು, ಚಮತ್ಕಾರಗಳು ನೀವು ಬಯಸಿದಂತೆ ನಿಮಗೆ ಸಿಗ್ತವೆ. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಏನು ಬಯಸ್ತಾ ಇದ್ದೀರಲ್ಲ ಅದೆಲ್ಲವನ್ನು ನಿಮಗೆ ಬಾಬಾ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಈ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.